ಭಾರತದಂತಹ ರಾಷ್ಟ್ರದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಅತ್ಯವಶ್ಯಕ ಅಂತಿದೆ. ನಮ್ಮ ಇಂಡಿಯಾದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಏನು ತುಂಬ ಅತ್ಯವಶ್ಯಕ ಇದೆ, ರೀಸನ್ ಏನು ಅಂತ ಕೇಳಿದರೆ ಇಲ್ಲಿ. ಸೊ ಇದಕ್ಕೆ ಒಂದಷ್ಟು ಆಪ್ಷನ್ಸ್ ಇದೆ ಇಲ್ಲಿ. ವೈವಿಧ್ಯತೆಯಲ್ಲಿ ಏಕತೆಯನ್ನು ರೂಪಿಸಲಿಕ್ಕೆ, ಮೀಸಲಾತಿಯನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ, ಸಂಸ್ಕೃತಿಯನ್ನು ರಕ್ಷಿಸಲು, ವಿದೇಶಿ ಸಂಸ್ಕೃತಿಯ ಅನುಕರಣೆಯನ್ನು ತಡೆಗಟ್ಟಲು ಅಂತ ಇದೆ ಇದಕ್ಕೆ. ಸೊ ಇದಕ್ಕೆ ಸರಿಯಾದಂಥ ಆನ್ಸರ್ಸ್ ಬಂದು the very first option ಇದೆಯಲ್ಲ ನೂರ ಇಪ್ಪತ್ತೊಂದಕ್ಕೆ ವೈವಿಧ್ಯತೆಯಲ್ಲಿ ಏಕತೆ, ಅಂದರೆ ವಿವಿಧತೆಯಲ್ಲಿ ಏಕತೆ ಅಂತೀವಲ್ಲ, ಸೊ ಅದಕ್ಕೆ ಅಂದರೆ ಪ್ರತಿಯೊಂದು ಹಬ್ಬಗಳು ಕೂಡ ಇಲ್ಲಿ ಅದರದೇ ಆದಂಥ ಕೆಲವೊಂದು ನೇ ಕಲ್ಚರನ್ನು ಹೊಂದಿರುತ್ತೆ ನಮ್ಮ ಇಂಡಿಯಾದಲ್ಲಿ. ಅಂದರೆ ಎಲ್ಲ ಹಬ್ಬಗಳ ಸಂಪ್ರದಾಯ ಮತ್ತು ಎಲ್ಲವೂ ಒಂದೇ ಸಮನಾಗಿರಲ್ಲ. ಹಾಗಾಗಿ ಎಲ್ಲವೂ ಕೂಡ ಏಕತೆಯ ರೂಪದಲ್ಲಿ ಕಾಣಲಿಕ್ಕೋಸ್ಕರ, ಎಲ್ಲ ಹಬ್ಬಗಳನ್ನು ಏಕತೆಯ ರೂಪದಲ್ಲಿ ಕಾಣಲಿಕ್ಕೋಸ್ಕರ ಸೊ ರಾಷ್ಟ್ರೀಯ ಹಬ್ಬಗಳನ್ನು ಆಚರಣೆಯನ್ನು ಇಲ್ಲಿ ಆಚರಣೆ ಮಾಡಲಿಕ್ಕೆ ಇಲ್ಲಿ ಅತ್ಯವಶ್ಯಕ ಆಗುತ್ತೆ ಅಂತಕ್ಕಂಥದ್ದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಸೊ ನೆಕ್ಸ್ಟು ಇನ್ನು ಮೀಸಲಾತಿಯನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೂ ಹಬ್ಬಗಳನ್ನು ಆಚರಣೆ ಮಾಡೋಕ್ಕೂ ಒಂದಕ್ಕೊಂದು ಸಂಬಂಧ ಇಲ್ಲ. ಸಂಸ್ಕೃತಿನ ರಕ್ಷಣೆ ಮಾಡಲಿಕ್ಕೆ ಅದು ಸರಿಯಾದಂಥ ಉತ್ತರ ಆಗಲ್ಲ. ವಿದೇಶಿ ಸಂಸ್ಕೃತಿ ಅನುಕರಣೆ ತಡೆಗಟ್ಟಲಿಕ್ಕೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಹಬ್ಬಗಳಿಗೂ ಇದಕ್ಕೆ ಏನು ಸಂಬಂಧ ಇಲ್ಲ. ಹಾಗಾಗಿ ಸೊ ವೈವಿಧ್ಯತೆಯಲ್ಲಿ ಏಕತೆಯನ್ನು ರೂಪಿಸಲಿಕ್ಕೆ ನಮ್ಮ ಇಂಡಿಯಾದಲ್ಲಿ ಕೆಲವೊಂದು ರಾಷ್ಟ್ರೀಯ ಹಬ್ಬಗಳನ್ನು ಆಚರಣೆ ಮಾಡಲೇಬೇಕಾಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ ನೂರ ಇಪ್ಪತ್ತ ಎರಡು ನೋಡಿ ಇಲ್ಲದೆ ಇದು ಭಾರತೀಯ ಪತ್ರಿಕಾ ಪರಿಷತ್ತು ಸಂಸ್ಥೆಯ ಉದ್ದೇಶ ಏನು ಅಂತ. ಭಾರತೀಯ ಪತ್ರಿಕಾ ಪರಿಷತ್ತು ಈ ಸಂಸ್ಥೆಯ ಉದ್ದೇಶ ಏನು ಅಂತ. ಪತ್ರಿಕೆಗಳ ಪ್ರಸಾರ ಸಂಖ್ಯೆಯನ್ನು ಹೆಚ್ಚಳ ಮಾಡುವುದು, ನಿಯತಕಾಲಿಕೆಗಳ ಮುದ್ರಣಕ್ಕಾಗಿ, ಪತ್ರಿಕಾ ಸ್ವಾತಂತ್ರ್ಯ ರಕ್ಷಣೆಗಾಗಿ, ನಿಯತಕಾಲಿಕೆಗಳ ಪ್ರಸಾರ ಸಂಖ್ಯೆಯನ್ನು ಹೆಚ್ಚಿಸುವುದಕ್ಕಾಗಿ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಬಂದು ಪತ್ರಿಕಾ ಸ್ವಾತಂತ್ರ್ಯವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ. ಅದರ ರಕ್ಷಣೆ ಇಲ್ಲ ಅಂದರೆ ಪತ್ರಿಕಾ ಪರಿಷತ್ತು ಅಂತಕ್ಕಂಥದ್ದು ಅದು I think ಹಲವಾರು ವರ್ಷಗಳ ಕಾಲ ತನ್ನ ಸೇವೆಯನ್ನು ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಹಾಗಾಗಿ the only reason behind ಭಾರತೀಯ ಪತ್ರಿಕಾ ಪರಿಷತ್ತು ಸಂಸ್ಥೆಯ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಪತ್ರಿಕಾ ಸ್ವಾತಂತ್ರ್ಯ ರಕ್ಷಣೆಯನ್ನು ಮಾಡಲಿಕ್ಕೋಸ್ಕರ ಅದನ್ನು ಸ್ಥಾಪನೆ ಮಾಡಲಾಗಿರುತ್ತೆ ಅಂತ, ಆಯಿತಾ. ಸೊ ನೆಕ್ಸ್ಟು ವೆರಿ ಇಂಪಾರ್ಟೆಂಟು ಕಾನ್ಸ್ಟಿಟ್ಯೂಷನ್ಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ನೋಡಿ ಇದು. ರಾಜ್ಯಪಾಲರ ಪ್ರಮುಖ ಕರ್ತವ್ಯಗಳಲ್ಲಿ ಇದು ಕೂಡ ಒಂದಾಗಿದೆ ಅಂತ. ವಿಧಾನ ಪರಿಷತ್ಗೆ ಎಂಟನೇ ಒಂದರಷ್ಟು ಸದಸ್ಯರನ್ನು ನೇಮಿಸ್ತಕ್ಕಂಥ ಅಧಿಕಾರ ಇದೆ. ರಾಜ್ಯದಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸ್ತಕ್ಕಂಥ ಅಧಿಕಾರ ಇದೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನೇಮಕಾತಿಗೆ ಸಲಹೆ ನೀಡುವ ಅಧಿಕಾರ ಇದೆ. ರಾಜ್ಯಸಭೆಯ ಅಧ್ಯಕ್ಷರನ್ನು ನೇಮಿಸ್ತಕ್ಕಂಥ ಅಧಿಕಾರ ಇದೆ ಅಂತಕ್ಕಂಥದ್ದು ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿರುವಂಥದ್ದು. ಅದರಲ್ಲಿ ಆಪ್ಷನ್ ನಂಬರ್ ಸೆಕೆಂಡ್ ಇದೆಯಲ್ಲ, ಸೊ ರಾಜ್ಯದಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸ್ತಕ್ಕಂಥ ಅಧಿಕಾರ ಅಂತಿದೆ ನೋಡಿ, ಇದು ಇದು ಸರಿಯಾದಂಥ ಉತ್ತರ ಆಗುತ್ತೆ, ಪ್ರಮುಖ ಕರ್ತವ್ಯಗಳಲ್ಲಿ ಒಂದು ಅಂತ. ಏಕೆಂದರೆ ರಾಜ್ಯಪಾಲರ ಅಧಿಕಾರಗಳು ಮತ್ತು ಕರ್ತವ್ಯಗಳು ಅಂತಕ್ಕಂಥದ್ದು ಸಾಕಷ್ಟಿದೆ, ಅದರಲ್ಲಿ ಯಾವುದು ಪ್ರಮುಖವಾದ್ದು ಅಂತ ಇಲ್ಲಿ ಕೇಳಿರೋದು. ಹಾಗಾಗಿ ಸೊ ರಾಜ್ಯದಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸ್ತಕ್ಕಂಥ ಒಂದು ಅಧಿಕಾರ ಏನು ಅಂತ ಅವ್ರು ಕೊಟ್ಟಿದ್ದಾರೆ, ಇದು ಅದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಈಗ ಕ್ವಿಕ್ಕಾಗಿ ರಾಜ್ಯಪಾಲರ ಕೆಲವೊಂದು ಅಧಿಕಾರಿಗಳು ಮತ್ತು ಕಾರ್ಯಗಳ ಬಗ್ಗೆ ಕ್ವಿಕ್ಕಾಗಿ ಎಲ್ಲರೂ ನೋಡೋಣ. ಈಗ ನೋಡಿ, ರಾಜ್ಯಪಾಲರು ಕಾರ್ಯಾಂಗದ ಮುಖ್ಯಸ್ಥರಾಗಿರ್ತಾರೆ. ಅವರು ಕಾರ್ಯಾಂಗದ ಮುಖ್ಯಸ್ಥರವರು. ಈ ರಾಜ್ಯದ ಪ್ರತಿಯೊಂದು ಕಾರ್ಯವೂ ಕೂಡ ಅವರ ಹೆಸರಲ್ಲೇ ನಡೆಯುತ್ತೆ. ಇನ್ನು ರಾಜ್ಯಪಾಲರು ತಮ್ಮ ಹೆಸರಲ್ಲಿ ಹೊರಡಿಸ್ತಕ್ಕಂಥ ಆದೇಶಗಳಾಗಲಿ, ಲಿಖಿತಗಳಾಗಲಿ ಮತ್ತು ಅವು ಯಾವ ರೀತಿಯಲ್ಲಿ ಆದಿ ಪ್ರಮಾಣಿಸಬೇಕೆಂದು ನಿರ್ದಿಷ್ಟ ಮಾಡೋಂಗಿಲ್ಲ, ಯಾಕೆಂದರೆ ಅವರೇ ಮಾಡಿರುವಂಥದ್ದು ಅದನ್ನ. ಸೊ ರಾಜ್ಯದ ವ್ಯವಹಾರವನ್ನು ಸುಸೂತ್ರವಾಗಿ ಇಲಾಖಾವಾರು ನಡೆಸಿಕೊಂಡು ಹೋಗಲಿಕ್ಕೆ ಮಂತ್ರಿಮಂಡಲ ಇದ್ದೇ ಇರುತ್ತೆ. ಅದು ರಾಜ್ಯಪಾಲರಿಂದ ನೇಮಕ ಆಗಿರುತ್ತೆ ಮಂತ್ರಿಮಂಡಲ. ನಿಮಗೆಲ್ಲ ಗೊತ್ತಿದೆಯಲ್ಲ, ಒಬ್ಬ ಸಿ ಎಂ ಕೂಡ ಪ್ರಮಾಣ ವಚನ ಸ್ವೀಕಾರ ತಗೊಳ್ಳೋದು ರಾಜ್ಯಪಾಲರಿಂದಲೇ. ಹಾಗೆಯೇ ಒಬ್ಬ ಮಂತ್ರಿಗಳು ಕೂಡ ರಾಜ್ಯಪಾಲರಿಂದಲೇ ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ಕೊಳ್ಬೇಕಾಗತ್ತೆ. ಸೊ ಮಂತ್ರಿಗಳು ರಾಜ್ಯಪಾಲರ ಇಷ್ಟಪರ್ಯಂತ ಅಧಿಕಾರದಲ್ಲಿರ್ತಾರೆ. ಅವ್ರು ಎಲ್ಲಿವರೆಗೆ ಅವರು I think ಇಷ್ಟಪರ್ಯಂತ ಅಂದರೆ ಎಲ್ಲಿವರೆಗೆ ಯಾವ ಎಷ್ಟು ಅವಧಿವರೆಗೆ ಇರುತ್ತೆ ಆ ಅವಧಿವರೆಗೆ ಅವರು ಇರ್ತಾರೆ. ಅಲ್ಲಿ ರಾಜ್ಯದ ನ್ಯಾಯಿಕ ಸಂಬಂಧಿ ವಿಚಾರಗಳನ್ನು ನೋಡಿಕೊಳ್ಳಿಕ್ಕೆ ರಾಜ್ಯದ ಅಡ್ವೊಕೇಟ್ ಜನರಲ್ನ ನೇಮಕ ಮಾಡಬೇಕು. ಸೊ ಅಡ್ವೊಕೇಟ್ ಜನರಲ್ನ ವೇತನ ನಿರ್ಧರಿಸುತ್ತಾರೆ. ಅಂದರೆ ಅಡ್ವೊಕೇಟ್ ಜನರಲ್ ನೇಮಕ ಮಾಡೋರು ಕೂಡ ರಾಜ್ಯಪಾಲರೇ, ಅವರ ವೇತನವನ್ನು ನಿಗದಿ ಮಾಡೋದು ಕೂಡ ರಾಜ್ಯಪಾಲರೇ ಇಲ್ಲಿ. ನೆಕ್ಸ್ಟು ಚುನಾವಣಾ ಕಾರ್ಯನಿರ್ವಹಣೆಗಾಗಿ ಚುನಾವಣಾ ಆಯುಕ್ತರನ್ನು ಆಯ್ಕೆ ಮಾಡೋದು ಕೂಡ ರಾಜ್ಯಪಾಲರೇ, ಅವರ ಸಂಭಾವನೆಯನ್ನು ಕೂಡ ನಿರ್ಧಾರ ನಿರ್ಧಾರ ಮಾಡೋದು ಕೂಡ ಅವರೇನೆ. ಇನ್ನು ವಿವಿಧ ಇಲಾಖೆಗಳ ಖಾಲಿ ಹುದ್ದೆಗಳನ್ನು ಸಂವಿಧಾನದಿಂದ ನೇಮಕ ಮಾಡೋರು ಅನುಕೂಲವಾಗಲೆಂದು ಈ ಕರ್ನಾಟಕ ಲೋಕಸೇವಾ ಆಯೋಗದ ರಚನೆಯನ್ನು ರಾಜ್ಯಪಾಲರು ನೇಮಿಸ್ತಾರೆ. It's very important ಇದು. ಆದರೆ ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರನ್ನು ರಾಜ್ಯಪಾಲರು ಕಿತ್ತು ಹಾಕಲು ಬರುವುದಿಲ್ಲ. ಸೊ ರಾಜ್ಯದ ವ್ಯವಹಾರಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಮುಖ್ಯಮಂತ್ರಿಗಳಿಂದ ಅವರು ಪಡ್ಕೊಳ್ತಾರೆ. ಇನ್ನೂ ಹಲವಾರು ಬರುತ್ತೆ, ನಿಮಗೆ ಒಂದಷ್ಟು ಮಾಹಿತಿ ಇರಲಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ಕ್ವಿಕ್ಕಾಗಿ ಹೇಳಿದ್ದನ್ನು. ಸೊ ನೆಕ್ಸ್ಟು ಕ್ವಶನ್ ನಂಬರ್ ನೂರ ಇಪ್ಪತ್ನಾಲ್ಕು ನೋಡೋಣ ಈಗ. ನಮ್ಮ ರಾಷ್ಟ್ರವನ್ನು ಗಣರಾಜ್ಯವೆಂದು ಕರೆಯಲು ಕಾರಣವೇನು? ನಮ್ಮ ರಾಷ್ಟ್ರವನ್ನು ಗಣರಾಜ್ಯವೆಂದು ಕರೆಯಲು ಕಾರಣವೇನು? ನಮ್ಮ ರಾಷ್ಟ್ರದ ರಾಷ್ಟ್ರದ ಅಧ್ಯಕ್ಷರನ್ನು ನಾವು ಚುನಾಯಿಸಲ್ಪಟ್ಟಿರೋದ್ರಿಂದ, ಆಯಿತಾ? ಹಾಗಾಗಿ ಇದನ್ನು ಗಣರಾಜ್ಯ ಅಂತ ಕರಿತೀವಿ. ನೋಡಿ, ಇಲ್ಲಿ ನಾಲ್ಕು ಆಪ್ಷನ್ ಇದೆ. ನಮ್ಮ ರಾಷ್ಟ್ರವು ವಿವಿಧ ರಾಜ್ಯಗಳಿಂದ ಕೂಡಿರುತ್ತೆ, ನಮ್ಮ ರಾಷ್ಟ್ರವನ್ನು ಪ್ರಧಾನಮಂತ್ರಿ ಆಳ್ವಿಕೆ ಮಾಡುವುದರಿಂದ, ನಮ್ಮ ರಾಷ್ಟ್ರವು ಕೇಂದ್ರದ ಆಡಳಿತ ಪ್ರದೇಶಕ್ಕೆ ಒಳಪಡುವುದರಿಂದ, ನಮ್ಮ ರಾಷ್ಟ್ರದ ರಾಷ್ಟ್ರಾಧ್ಯಕ್ಷರನ್ನು ಚುನಾಯಿಸಲ್ಪಡುವುದರಂತ ಚುನಾಯಿಸಲ್ಪಡುವುದರಿಂದ ಅಂತ ಇದೆ. ಸೊ ಆಪ್ಷನ್ ಫೋರ್ ಇದೆಯಲ್ಲ, ಇದು ಸರಿಯಾದಂಥ ಉತ್ತರ ಆಗುತ್ತೆ. ನಮ್ಮ ರಾಷ್ಟ್ರದ ರಾಷ್ಟ್ರದ ಅಧ್ಯಕ್ಷರನ್ನು ಚುನಾಯಿಸಲ್ಪಡುವುದರಿಂದ, ಹಾಗಾಗಿ ನಮ್ಮ ರಾಷ್ಟ್ರವನ್ನು ಗಣರಾಜ್ಯ ಅಂತ ನಾವಿಲ್ಲಿ ಕರೆಯುವಂಥದ್ದು. ನೋಡಿ, ಕ್ವಿಕ್ಕಾಗಿ ದೇಶದ ಮುಖ್ಯಸ್ಥರಾದಂಥ ರಾಷ್ಟ್ರಪತಿಯವರನ್ನು ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಚುನಾಯಿಸುವ ರಾಜಕೀಯ ವ್ಯವಸ್ಥೆಯನ್ನು ಗಣರಾಜ್ಯ ಅಂತ ಕರೆಯಲಾಗುತ್ತೆ. ಇಲ್ಲಿ ನಮ್ಮ ದೇಶದ ರಾಷ್ಟ್ರಪತಿಯವರನ್ನು ಚುನಾಯಿತ ಗಣದ ಮೂಲಕ ಪರೋಕ್ಷ ಮತದಾನದ ಮೂಲಕ ಚುನಾಯಿಸಲಾಗುತ್ತದೆ. ಅದರಿಂದ ಭಾರತ ಅಂತಕ್ಕಂಥದ್ದು ಇಲ್ಲಿ ಒಂದು ಗಣರಾಜ್ಯವಾಗಿ ರೂಪಿತವಾಗಿದೆ. ಸೊ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟು ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂಥ ಒಂದು ಕ್ವಶನ್ ಇದು. ಮಾರುಕಟ್ಟೆಯ ಎರಡು ಆಧಾರ ಸ್ತಂಭಗಳು ಯಾವುದು ಅಂತ. ಇದಕ್ಕೇನು ಓದಿರಲೇಬೇಕು ಅಂತಿಲ್ಲ, ಓದಿಲ್ಲದೆ ಅಲ್ದವರು ಇದನ್ನು ಭಾಳ ವೇಗವಾಗಿ ಫೈನ್ ಮಾಡಿಬಿಡ್ತಾರೆ. ಮಾರುಕಟ್ಟೆಗೆ ಎರಡು ಆಧಾರ ಸ್ತಂಭಗಳು ಯಾವುದಪ್ಪ ಅಂದರೆ ಉತ್ಪಾದಕರು ಮತ್ತು ಗ್ರಾಹಕರು. ಒಂದು ಪ್ರೊಡಕ್ಷನ್ ಮಾಡೋರು, ಇನ್ನೊಂದು ಕೊಂಡ್ಕೊಳ್ಳೋರು ಅಂತ ಕಸ್ಟಮರ್ಸು. ಮಾರಾಟಗಾರರು ಮತ್ತು ದಲಾಳಿಗಳು ಬರಲ್ಲ, ಬೇಡಿಕೆ ಮತ್ತು ಪೂರೈಕೆದಾರರು ಬರಲ್ಲ, ಕೊಳ್ಳುವವರು ಮತ್ತು ದಲಾಳಿಗಳು ಬರಲ್ಲ. ಕೊನೆಯದು ಬರ್ತೀನಿ ನೋಡಿ, ಉತ್ಪಾದಕರು ಮತ್ತು ಗ್ರಾಹಕರು. ಇದಕ್ಕೆ ಸರಿಯಾದಂಥ ಉತ್ತರಗಳು. ಎರಡು ಪಿಲ್ಲರ್ ಇದ್ದಂಗೆ ಇದು ಮಾರ್ಕೆಟಲ್ಲಿ. ಅವರಿಲ್ಲ ಅಂದರೆ ಯಾ ಇನ್ನು ಎಲ್ಲವೂ ವ್ಯರ್ಥನೆ ಏನೇ ಮಾಡಿದ್ರು. ನೆಕ್ಸ್ಟು ಭಾರತ ಸಂವಿಧಾನ ರಚನಾ ಸಮಿತಿಯಲ್ಲಿ ಕರ್ನಾಟಕದಿಂದ ಪ್ರತಿನಿಧಿಯಾಗಿ ಕೆಲಸ ನಿರ್ವಹಿಸಿದವರು ಯಾರು ಅಂತ. ಭಾರತ ಸಂವಿಧಾನ ರಚನಾ ಸಮಿತಿಯಲ್ಲಿ ಕರ್ನಾಟಕದಿಂದ ಪ್ರತಿನಿಧಿಯಾಗಿ ಕೆಲಸವನ್ನು ಯಾರು ನಿರ್ವಹಣೆ ಮಾಡ್ತಾರೆ? ಬಿ ಡಿ ಜತ್ತಿನೋ, ಎಚ್ ಡಿ ದೇವೇಗೌಡರು, ಎಸ್ ನಿಜಲಿಂಗಪ್ಪ ಮತ್ತು ವೀರೇಂದ್ರ ಪಾಟೀಲ್ ಅಂತ ಇದೆ. ನೂರ ಇಪ್ಪತ್ತಾರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಕರ್ನಾಟಕದಿಂದ ಅಂತ ಬಂದಾಗ ಇಲ್ಲಿ ಎಸ್ ನಿಜಲಿಂಗಪ್ಪ ಅವರು ಭಾರತೀಯ ಸಂವಿಧಾನ ರಚನಾ ಸಮಿತಿಯಲ್ಲಿ ಕರ್ನಾಟಕದಿಂದ ಪ್ರತಿನಿಧಿಯಾಗಿ ಅವರು ಕೆಲಸವನ್ನು ನಿರ್ವಹಣೆ ಮಾಡಿರ್ತಾರೆ. ಕ್ವಿಕ್ ಆಗಿ ಇದಕ್ಕೆ ಸಂಬಂಧಪಟ್ಟಾಗಿ ಒಂದಷ್ಟು ಇನ್ಫಾರ್ಮೇಷನ್ ಇದೆ, ನಾನು ಹೇಳ್ಬಿಡ್ತೀನಿ, ಹಂಗೆ ಕೇಳಿಸ್ಕೊಳ್ಳಿ. ಈಗ ನೋಡಿ, ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ ವಿವಿಧ ಸಮುದಾಯದಿಂದ ಯಾರ್ಯಾರು ಪ್ರಮುಖರು ಇಲ್ಲಿ ರೆಪ್ರೆಸೆಂಟ್ ಮಾಡಿರ್ತಾರೆ ಅಂತ. ಫಾರ್ ಎಕ್ಸಾಂಪಲ್, ಈಗ ಮುಸ್ಲಿಂ ಸಮುದಾಯದಿಂದ ಚೌಧರಿ ಖಾಲಿ ಹುಸೇನು, ಇಸ್ಮಾಯಿಲ್ ಖಾನು, ಬೇಗಂ ರಾಸುಲ್ಲಾ ಮತ್ತು ಮೌಲಾನಾ ಹಜರತ್ ಮೊಹಾನಿ ಅಂತ. ಇನ್ನು ಕ್ರೈಸ್ಟಿಂದ ಎಚ್ ಜಿ ಬ್ಯಾನರ್ಜಿ, ರಾಜ್ಕುಮಾರ್ ಅಮೃತ್ ಕೌರು ಮತ್ತು ಜಾನ್ ಮಥಾಯನ್ ಬರ್ತಾರೆ. ಇನ್ನು ಕಮ್ಯುನಿಸ್ಟಿಂದ ಸೋಮನಾಥ್ ಲಹರಿ, ಇನ್ನು ಆಂಗ್ಲೋ ಇಂಡಿಯನ್ನು ಫ್ರಾಂಕ್ ಆಂಟೋನಿ, ಗೂರ್ಖಾದಿಂದ ಹರಿಬಹದ್ದೂರ್ ಬುರಾ, ಸಿಖ್ರಿಂದ ಸರ್ದಾರ್ ಬಲ್ದೇವ್ ಸಿಂಗು, ಸರ್ದಾರ್ ಹುಕುಂ ಸಿಂಗು, ಸರ್ದಾರ್ ಉಜ್ವಲ್ ಸಿಂಗು. ಇನ್ನು ಪರಿಶಿಷ್ಟ ಜಾತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾವ್ ಬರ್ತಾರೆ. ಇನ್ನು ನಮ್ಮ ಕರ್ನಾಟಕದವ್ರು ಯಾರು ರೆಪ್ರೆಸೆಂಟ್ ಮಾಡಿರ್ತಾರೆ ಅಂತ ಈ ಸಂವಿಧಾನ ರಚನೆಯಲ್ಲಿ K C Reddy, T Siddalingaiah, H R Gurudev Reddy, S V Krishnamurthy, Rao K Hanumanthaiah, Nijalingappa, R Diwakar, T Chennaiah, T Subrahmanyam ಇಷ್ಟು ಜನ ಇರ್ತಾರೆ. ಇನ್ನು ಇದರಲ್ಲಿ ರೆಪ್ರೆಸೆಂಟ್ ಮಾಡಿರ್ತಕ್ಕಂಥ ಅಂದರೆ ಪಾರ್ಟಿಸಿಪೇ ಪಾರ್ಟಿಸಿಪೇಟ್ ಮಾಡಿದಂಥ ಮಹಿಳೆಯರು ಯಾರು ಅಂತ ಈ ಒಂದು ಕಾನ್ಸ್ಟಿಟ್ಯೂಷನ್ ರಚನೆ ಮಾಡಬೇಕಂತ ಟೈಮಲ್ಲಿ ಸರೋಜಿನಿ ನಾಯ್ಡು, ರಾಜ್ಕುಮಾರಿ ಅಮೃತ್ ಕೌರು, ಶ್ರೀಮತಿ ಅಂಶ ಮೆಹ್ತಾ, ಶ್ರೀಮತಿ ಸುಜೇತ್ ಕೃಪಲಾನಿ, ಶ್ರೀಮತಿ ವಿಜಯಲಕ್ಷ್ಮಿ ಪಂಡಿತ್, ಪೂರ್ಣಿಮಾ ಬ್ಯಾನರ್ಜಿ, ಕಮಲಾ ಚೌಧರಿ, ದಾಕ್ಷಾಯಿಣಿ ವೇಲಾಯುಧನ್, ಲೀಲಾ ರಾವ್, ಸೊ ಮಾಲ್ತಿ ಚೌಧರಿ, ರೇಣುಕಾ ರಾಯ್, ರಸುಲ್ಲಾ ಬೇಗಂ ಅಂತ ಇಷ್ಟು ಜನ. ಸೊ ಇದಿಷ್ಟು ಭಾಳ ಪ್ರಮುಖವಾದಂಥ ಕ್ವಿಕ್ ಇನ್ಫಾರ್ಮೇಷನ್ ಇದು. ಹಾಗಾಗಿ ನೀವು ಕಾನ್ಸ್ಟಿಟ್ಯೂಷನ್ ಬುಕ್ ರೆಫರ್ ಮಾಡಿಬಿಟ್ರೆ ಅಲ್ಲಿ ನಿಮಗೆ ಇನ್ನೂ ಪೂರ್ಣ ಪ್ರಮಾಣದ ಮಾಹಿತಿ ನಿಮಗೆ ಅಲ್ಲಿ ಸೌಲಭ್ಯ ಆಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ ನೂರ ಇಪ್ಪತ್ತೇಳು ನೋಡೋಣ. ಈಗ ಸಾಮಾನ್ಯವಾಗಿ ರಾಜ್ಯದ ವಿಧಾನ ಪರಿಷತ್ತಿನ ಸಂಖ್ಯಾಬಲ ಅಂತಿದೆ. ವಿಧಾನ ಪರಿಷತ್ತಿನಲ್ಲಿ ಎಷ್ಟು ಸಂಖ್ಯಾಬಲ ಇರುತ್ತೆ ಅಂತ. ವಿಧಾನಸಭೆಯ ಸದಸ್ಯರ ಸಂಖ್ಯೆ ಅರ್ಧದಷ್ಟು, ವಿಧಾನಸಭೆ ಸದಸ್ಯರ ಮೂರು ಬೈ ಒಂದರಷ್ಟು, ವಿಧಾನಸಭೆ ಸದಸ್ಯರ ನಾಲ್ಕು ಬೈ ಒಂದರಷ್ಟು, ವಿಧಾನಸಭೆಯ ಸದಸ್ಯರ ಸಂಖ್ಯೆ ಎಷ್ಟೇ ಅಂತ ಇದೆ ಅಲ್ಲಿ. ಸೊ ವಿಧಾನಸಭೆಯ ಸದಸ್ಯರ ಸಂಖ್ಯೆ ಎಷ್ಟೇ ಅಂತಕ್ಕಂಥ ನನ್ನ ಪ್ರಕಾರ ಬರಲ್ಲ ಇಲ್ಲಿ. ನೂರ ಇಪ್ಪತ್ತೇಳನೇ ಪ್ರಶ್ನೆಗೆ ವಿಧಾನಸಭೆಯ ಸದಸ್ಯರ ನೋಡಿ ಒನ್ ಬೈ ತ್ರೀ ಅಂತ ಇದೆಯಲ್ಲ ಇಲ್ಲಿ. ಸೊ ಒಂದು ಬೈ ಮೂರರಷ್ಟು ಇಲ್ಲಿ ಸಂಖ್ಯಾಬಲ ಇರುತ್ತೆ ಇಲ್ಲಿ. It is very important ಇದು. ನೋಡಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ವಿಕ್ ಇನ್ಫಾರ್ಮೇಷನ್ ಇದೆ. ಸಂವಿಧಾನದ ಐವತ್ತೆಂಟನೇ ವಿಧಿ ಏನಿದೆ ಅದು ಇಲ್ಲಿದೆ, ಇಲ್ಲಿ ಒಂದು ಪಾಯಿಂಟು, ಸಾರಿ ಸಾರಿ ಸಂವಿಧಾನದ ನೂರ ಎಪ್ಪತ್ತೊಂದನೇ ವಿಧಿಯು ರಾಜ್ಯ ವಿಧಾನ ಪರಿಷತ್ತುಗಳ ರಚನೆಯ ಬಗ್ಗೆ ವಿವರಣೆ ಕೊಡುತ್ತೆ. ಯಾವುದು? ಸಂವಿಧಾನದ ನೂರ ಎಪ್ಪತ್ತೊಂದನೇ ವಿಧಿ. ಈ ವಿಧಿಯ ಪ್ರಕಾರ ವಿಧಾನ ಪರಿಷತ್ತು ಇರತಕ್ಕಂಥ ರಾಜ್ಯದಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರ ಒಟ್ಟು ಸಂಖ್ಯೆಯು ಒಂದು ಬೈ ಮೂರನೆಯ ಒಂದು ಭಾಗವನ್ನು ಮೀರಿ ಮೀರಿರತಕ್ಕದ್ದಲ್ಲ. ಆದರೆ ಒಂದು ರಾಜ್ಯದ ವಿಧಾನ ಪರಿಷತ್ತಿನ ಸದಸ್ಯರ ಒಟ್ಟು ಸಂಖ್ಯೆಯು ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ನಲವತ್ತಕ್ಕಿಂತ ಕಡಿಮೆ ಇರಕೂಡದು ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಇರಬಾರ್ದು ಫಾರ್ಟಿಗಿಂತ ಕಡಿಮೆ ಅಂತ. ಫಾರ್ ಎಕ್ಸಾಂಪಲ್, ಈಗ ಕರ್ನಾಟಕದ ರಾಜ್ಯ ವಿಧಾನಸಭೆಯ ಸದಸ್ಯರ ಒಟ್ಟು ಸಂಖ್ಯೆ ಇನ್ನೂರ ಇಪ್ಪತ್ನಾಲ್ಕು ಇರುತ್ತೆ. ಸೊ ಇದರಲ್ಲಿ ಒಂದು ಬೈ ಮೂರು ಅಂದರೆ ಇನ್ನೂರ ಇಪ್ಪತ್ನಾಲ್ಕು ಬೈ ತ್ರೀ ಅಂತ ಬರುತ್ತೆ. ಅದನ್ನು ಎಪ್ಪತ್ನಾಲ್ಕು ಪಾಯಿಂಟ್ ಆರು ಆರು ಆಗುತ್ತೆ. ಸೊ ಆದ್ದರಿಂದ ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ತಿನ ಸದಸ್ಯರ ಒಟ್ಟು ಸಂಖ್ಯೆ ಎಷ್ಟಪ್ಪ ಅಂದರೆ ಎಪ್ಪತ್ತ ಐದು ಆಗುತ್ತೆ. ಅದನ್ನು ನಾವು ಸ್ವಲ್ಪ ಡಿವಿಷನ್ ಮಾಡಿದ್ರೆ ಅಂತ ಎಪ್ಪತ್ತೈದು ಆಗುತ್ತೆ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಬಂದು ವಿಧಾನಸಭೆಯ ಸದಸ್ಯರ ಒಂದು ಬೈ ಮೂರರಷ್ಟು, ಯಾವುದು ರಾಜ್ಯ ವಿಧಾನಸಭೆ ಪರಿಷತ್ನ ಸಂಖ್ಯಾಬಲ. ಸೊ ನೆಕ್ಸ್ಟು ನೂರ ಇಪ್ಪತ್ತ ಎಂಟನೇ ಪ್ರಶ್ನೆ ನೋಡೋಣ ಈಗ ಯಾವ ಕ್ವಶನ್ ಇದೆ ಅಂತ. ಇದು ಭಾರತದ ರಾಷ್ಟ್ರಪತಿಯಾಗಲು ಇರಬೇಕಾದಂಥ ಅರ್ಹತೆಗಳು, ಏನು ಕ್ವಾಲಿಫಿಕೇಷನ್ ಬೇಕು ಅಂತ ರಾಷ್ಟ್ರಪತಿ ಆಗಬೇಕು ಅಂದರೆ ಮೂವತ್ತೈದು ವರ್ಷ ಅದಕ್ಕಿಂತ ಮೇಲ್ಪಟ್ಟಿರಬಾರದು, ಐವತ್ತು ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟಿರಬೇಕು, ಭಾರತದ ಪ್ರಜೆ ಆಗಿರಬೇಕು, ಪಾಂಡಿತ್ಯ ಹೊಂದಿದ ವ್ಯಕ್ತಿಯಾಗಿರಬೇಕು, ಭಾರತ ಸರ್ಕಾರದಲ್ಲಿ ಯಾವುದೇ ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರದು ಅಂತಿದೆ. ಒಂದಷ್ಟು ಸಂಕೇತವನ್ನು ಕೊಟ್ಟಿದ್ದಾರೆ. ಸೊ ಒಂದು ಐದು ಆಪ್ಷನ್ ಇದೆ, ಅದರಲ್ಲಿ ಯಾವ್ಯಾವ್ದು ಸರಿ ಇದೆ ಯಾವ್ದು ತಪ್ಪಿದೆ ಅಂತ ಚೂಸ್ ಮಾಡಬೇಕು. ಆ್ಯಕ್ಚುಲಿ ನಾವು ಅರ್ಹತೆಗಳು ಯಾವ್ದು ಸರಿ ಇದೆ ಅದು ಮಾತ್ರ ಆಯ್ಕೆ ಮಾಡಬೇಕಾಗುತ್ತೆ. ನಾನು ಅರ್ಹತೆಗಳನ್ನ ಇನ್ನೊಂದ್ಸಲ ಓದ್ಬಿಡ್ತೀನಿ ಕ್ವಿಕ್ಕಾಗಿ. ಮೂವತ್ತೈದು ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟಿರಬೇಕು, ಐವತ್ತು ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟಿರಬೇಕು, ಭಾರತದ ಪ್ರಜೆ ಆಗಿರಬೇಕು, ಪಾಂಡಿತ್ಯ ಹೊಂದಿದ ವ್ಯಕ್ತಿಯಾಗಿರಬೇಕು, ಭಾರತ ಸರ್ಕಾರದಲ್ಲಿ ಯಾವುದೇ ಲಾಭದಾಯಕ ಸೊ ಹುದ್ದೆಯನ್ನು ಇಲ್ಲಿ ಹೊಂದಿರಬಾರ್ದು ಅಂತಕ್ಕಂಥ ಒಂದು ಪ್ರಶ್ನೆ ಇದು. ನೂರ ಇಪ್ಪತ್ತ ಎಂಟನೇ ಪ್ರಶ್ನೆ. ಇದಕ್ಕೆ ಸರಿಯಾದಂಥ ಉತ್ತರ ಬಂದು ಆಪ್ಷನ್ ಒನ್ ಇದೆಯಲ್ಲ, ಎ ಸಿ ಮತ್ತು ಇ ವಿವರಣೆಗಳು ಸರಿ. ಇಲ್ಲಿ ಎ ಸಿ ಮತ್ತು ಇ ವಿವರಣೆ ಸರಿ ಅಂತಿದೆ. ಸೊ ಎ ಯಾವುದು? ಮೂವತ್ತೈದು ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟಿರಬೇಕು, ಭಾರತದ ಪ್ರಜೆ ಆಗಿರಬೇಕು, ಭಾರತ ಸರ್ಕಾರದಲ್ಲಿ ಯಾವುದೇ ಲಾಭದಾಯಕ ಹುದ್ದೆಯೆಲ್ಲ ಹೊಂದಿರಬಾರ್ದು ಅಥವಾ ಹುದ್ದೆಯಲ್ಲಿ ಇರಬಾರ್ದು ಅಂತ. ಇದು ಒಬ್ಬ ರಾಷ್ಟ್ರಪತಿ ಆಗಬೇಕು ಅಂದರೆ ಬೇಕಾದಂಥ ಒಂದು ಕನಿಷ್ಠ ಅರ್ಹತೆಗಳು. ಈಗ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ಯಾವ ಒಂದು ವಿಧಿ ರಾಷ್ಟ್ರಪತಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡುತ್ತೆ ಅಂತ ನೋಡೋಣ ಕ್ವಿಕ್ ಆಗಿ. ಈಗ ನೋಡಿ, ಐವತ್ತೆಂಟನೇ ವಿಧಿ ಭಾರತದ ರಾಷ್ಟ್ರಪತಿ ಆಗಲಿಕ್ಕೆ ಇರಬೇಕಾದಂಥ ಅರ್ಹತೆಗಳ ಬಗ್ಗೆ ವಿವರಿಸುತ್ತೆ. ನೋಡಿ, ಏನೇನಿರಬೇಕು ಇಲ್ಲಿ? ಮೊದಲನೇದು, ಅವನು ಇಂಡಿಯನ್ ಸಿಟಿಜನ್ ಆಗಿರಬೇಕು, ಭಾರತೀಯ ನಾಗರಿಕ ಆಗಿರಬೇಕು, ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು, ಯಾವುದೇ ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರ್ದು, ಮಾನಸಿಕ ಸ್ವಾಸ್ಥ್ಯವನ್ನು ಕಳ್ಕೊಂಡಿರಬಾರ್ದು, ನ್ಯಾಯಾಲಯದಿಂದ ಶಿಕ್ಷೆಗೆ ಒಳಗಾಗಿರಬಾರ್ದು. ಇಷ್ಟು ಅರ್ಹತೆ ಇದ್ದರೆ ಅವನು ರಾಷ್ಟ್ರಪತಿ ಆಗಲಿಕ್ಕೆ ಅರ್ಹತೆಯನ್ನು ಹೊಂದಿದ್ದಾನೆ ಅಂತ ಅರ್ಥ ಅಷ್ಟೇ ಅದು. ನೆಕ್ಸ್ಟು ನೂರ ಇಪ್ಪತ್ತ ಒಂಬತ್ತನೇ ಪ್ರಶ್ನೆ ನೋಡೋಣ ಈಗ. Question number one twenty nine ಇಲ್ಲಿ ದ್ವಿಸದನಗಳ ಶಾಸನ ಸಭೆಯನ್ನು ಹೊಂದಿರತಕ್ಕಂಥ ರಾಜ್ಯಗಳು. ದ್ವಿಸದನ ಅಂದರೆ ಎರಡು ಸದನಗಳು ಅಂತ. ಪಶ್ಚಿಮ ಬಂಗಾಳ, ಪಂಜಾಬ್, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಗುಜರಾತು, ಮಹಾರಾಷ್ಟ್ರ, ತಮಿಳುನಾಡು, ಗೋವಾ, ಒರಿಸ್ಸಾ, ಪಶ್ಚಿಮ ಬಂಗಾಳ, ಮೇಘಾಲಯ, ತಮಿಳುನಾಡು, ಬಿಹಾರ, ಕರ್ನಾಟಕ, ಮಹಾರಾಷ್ಟ್ರ, ಜಮ್ಮು ಮತ್ತು ಕಾಶ್ಮೀರ ಅಂತಿದೆ. ಇದರಲ್ಲಿ ಯಾವುದು ಅಂತ ನಾವೇನು ಮಾಡಬೇಕೀಗ ಅದನ್ನು ಫೈಂಡ್ ಮಾಡಬೇಕು. ನೂರ ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ನೋಡಿ, ನಾಲ್ಕನೇ ಆಪ್ಷನ್ ಇದೆಯಲ್ಲ, ಇಷ್ಟು ರಾಜ್ಯಗಳು ಎರಡು ಸದನ ಶಾಸನ ಸಭೆಯನ್ನು ಹೊಂದಿರತಕ್ಕಂಥ ರಾಜ್ಯಗಳು. ಬಿಹಾರದಲ್ಲೂ ಎರಡಿದೆ ದ್ವಿಸದನ, ಕರ್ನಾಟಕದಲ್ಲೂ ಇದೆ, ಮಹಾರಾಷ್ಟ್ರದಲ್ಲೂ ಇದೆ, ಜಮ್ಮು ಮತ್ತು ಕಾಶ್ಮೀರದಲ್ಲೂ ಕೂಡ ಎರಡು ಸದನವನ್ನು ಹೊಂದಿರತಕ್ಕಂಥ ಇವು ರಾಜ್ಯಗಳಾಗಿವೆ. It's very important ಇದು. ನೋಡಿ, ಇಲ್ಲಿ ಭಾರತದಲ್ಲಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ದ್ವಿಸದನ ಶಾಸಕಾಂಗ ಪದ್ಧತಿಯನ್ನು ಹೊಂದಿರತಕ್ಕಂಥ ರಾಜ್ಯಗಳು ಅಂತ. ಅಂದರೆ ಎರಡೂ ಯಾವ್ದಾದ್ರು ರಾಜ್ಯ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡೂವನ್ನು ಹೊಂದಿದೆ ಅಂದರೆ ಅದನ್ನು ನಾವಿಲ್ಲಿ I think ದ್ವಿಸದನ ಶಾಸನಸಭೆಯನ್ನು ಹೊಂದಿರತಕ್ಕಂಥ ರಾಜ್ಯ ಅಂತ ಕರೆಯೋದು. ಅದರಲ್ಲಿ I think Karnataka, Bihar, Andhra Pradesh, Jammu ಮತ್ತು ಕಾಶ್ಮೀರ, ಯು ಪಿ, ಮಹಾರಾಷ್ಟ್ರ, ತೆಲಂಗಾಣ ಇವೆಲ್ಲವೂ ಕೂಡ ವಿಧಾನ ಪರಿಷತ್ತು ಮತ್ತು ವಿಧಾನಸಭೆ ಎರಡೂ ಕೂಡ ಒಳ ಒಳ ಹೊಂದಿರತಕ್ಕಂಥ ರಾಜ್ಯಗಳಿವು. ಸೊ ನೆಕ್ಸ್ಟು ನೂರ ಮೂವತ್ತನೇ ಪ್ರಶ್ನೆ ನೋಡೋಣ ಈಗ ಏನಿದೆ ಅಂತ ಇಲ್ಲಿ. ನಮ್ಮ ರಾಷ್ಟ್ರೀಯ ಧ್ಯೇಯವಾಕ್ಯ ಸತ್ಯಮೇವ ಜಯತೆ ಎಂಬುದನ್ನು ಇದರಿಂದ ಆಯ್ದುಕೊಳ್ಳಲಾಗಿದೆ. ಸೊ ಎಲ್ಲಿಂದ? ಕಠೋಪನಿಷತ್ತು, ಮುಂಡಕೋಪನಿಷತ್ತು, ಋಗ್ವೇದ ಮತ್ತು ಯಜುರ್ವೇದ. ಭಾಳ ಈಸಿ ಇದೆ ಇದು, ರಿಪಿಟೇಷನ್ ಕ್ವಶನ್ ಇದು, ಯಾವುದೋ ಒಂದು ಪ್ರೀವಿಯಸ್ ಪೇಪರ್ಲಿ ಕೇಳಿದ್ರು ಇದನ್ನು. ಇದಕ್ಕೆ ಬಂದ್ಬಿಟ್ಟು ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಮುಂಡಕ ಉಪನಿಷತ್ತು ಅಂತ, ಇದರಿಂದ ನಮ್ಮ ರಾಷ್ಟ್ರೀಯ ದೇವ ಧ್ಯೇಯವಾಕ್ಯ ಸತ್ಯಮೇವ ಜಯತೆಯನ್ನು ಆಯ್ದುಕೊಳ್ಳಲಾಗಿದೆ. ಸೊ ಇಲ್ಲಿ ಸತ್ಯಮೇವ ಜಯತೆ ಅಂತ ಏನಿದೆ ಇದೊಂದು ವಾಕ್ಯ, ಧ್ಯೇಯವಾಕ್ಯ, ಇದು ದೇವನಾಗರಿ ಲಿಪಿಯಲ್ಲಿ ಇರತಕ್ಕಂಥ ಒಂದು ವಾಕ್ಯ ಇದು. ಸೊ ಇದನ್ನು ಮುಂಡಕ ಉಪನಿಷತ್ತಿನಿಂದ ನಾವು ತೆಗೆದುಕೊಳ್ಳಲಾಗಿದೆ. ನಮ್ಮ ರಾಷ್ಟ್ರ ಲಾಂಛನದಲ್ಲಿ ಕೆಳಗಿನ ಹಾಸುಗಳಿನ ಮೇಲೆ ಇದನ್ನು ಕೆತ್ತಲಾಗಿದೆ ಅಂತ. ಹಾಸುಗಳು ಅಂತ ಇರ್ತಲ್ಲ ನಮ್ಮ ರಾಷ್ಟ್ರ ಲಾಂಛನದಲ್ಲಿ, ಅದರ ಕೆಳಗಡೆ ಇದನ್ನು ಇಲ್ಲಿ ಕೆತ್ತಲಾಗಿರುವಂಥದ್ದು ಸತ್ಯಮೇವ ಜಯತೆ ಅಂತಕ್ಕಂಥ ಒಂದು ವಾಕ್ಯವನ್ನು. ಸೊ ಇದಿಷ್ಟು ಡೈರೆಕ್ಟ್ ಕ್ವಶನ್ಸ್ ಆಯಿತು. ಈಗ ನೂರ ಮೂವತ್ತ ಒಂದನೇ ಪ್ರಶ್ನೆಯಿಂದ ಅಪ್ ಟು ನೂರ ಐವತ್ತನೇ ಪ್ರಶ್ನೆವರೆಗೆ ಕೆಲವೊಂದು ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಅವರ ಸ್ಕಿಲ್ಸ್ ಬಗ್ಗೆ, ಮತ್ತು ಕೆಲವೊಂದು ಬೋಧನಾ ಪದ್ಧತಿಗಳ ಬಗ್ಗೆ, ಮತ್ತು ಟೀಚಿಂಗ್ ಸ್ಕಿಲ್ಸ್ ಬಗ್ಗೆ, ಈಗ ಅಂದರೆ ಬೋಧನಾ ಸಾಮರ್ಥ್ಯದ ಬಗ್ಗೆ ಒಂದಷ್ಟು ಪ್ರಶ್ನೆಗಳಿರುತ್ತೆ. ಅದನ್ನು ಇಲ್ಲಿ ಪೆಡಾಗಜಿ ಪ್ರಶ್ನೆಗಳು ಅಂತ ಕರೀತಾರೆ. ಅದನ್ನು ನೂರ ಮೂವತ್ತರಿಂದ ಈಗ ಸೊ ಒಂದು ಕಡೆಯಿಂದ ನೋಡೋಣ ಈಗ ಏನೆಲ್ಲ ಕೇಳಿದ್ರೆ ಅಂತ. ತುಂಬ ಜನ ಹೇಳ್ತಾರೆ, ಸರ್ ನಮಗೆ ಡೈರೆಕ್ಟ್ ಕ್ವಶನ್ಸ್ಗಿಂತ ಒಂದು ಇಪ್ಪತ್ತು ಪ್ರಶ್ನೆ ಲಾಸ್ಟಲ್ಲಿ ಬರುತ್ತಲ್ಲ ಸೋಷಿಯಲ್ ಸೈನ್ಸ್ದು ಪೇಪರ್ ಟೂನಲ್ಲಿ, ಅದೇ ಈಸಿ ಇದೆ ನಮಗೆ. ಈ ಬೋಧನಾ ಕೌಶಲ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಪೆಡಾಗಜಿ ಪ್ರಶ್ನೆಗಳು ಈಸಿ ಇದೆ ಬಿಡಿಸ್ಲಿಕ್ಕೆ ಅಂತಾರೆ. ಹಾಗಾಗಿ ತುಂಬ ಈಸಿ ಇದು. ಅಂದರೆ ಪ್ರಶ್ನೆಯನ್ನು ಯಾರು ಸರಿಯಾಗಿ ಅರ್ಥ ಮಾಡ್ಕೊಳ್ತಾರೆ ಅವ್ರಿಗೆ ಈಸಿ ಆಗುತ್ತೆ. ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ನೀವು ಆನ್ಸರ್ ಫೈಂಡ್ ಮಾಡಲಿಕ್ಕೆ ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. ಸೊ ನೂರ ಮೂವತ್ತೊಂದನೇದು ಇತಿಹಾಸ ಬೋಧನೆಯ ಸಾಮಾನ್ಯ ಉದ್ದೇಶ ಏನು ಅಂತ. ಸೊ ಇತಿಹಾಸವನ್ನು ಬೋಧನೆ ಮಾಡಲಿಕ್ಕೆ ಒಂದು ಉದ್ದೇಶ ಅಂತ ಇರುತ್ತೆ ಯಾವುದನ್ನೇ ಒಂದು ಟೀಚ್ ಮಾಡಬೇಕಾದ್ರೂ. ಬಟ್ ಇತಿಹಾಸ ಬೋಧನೆಯ ಒಂದು ಒಂದು ಕಾಮನ್ ಆಬ್ಜೆಕ್ಟಿವ್ ಏನು ಅಂತ, ಒಂದು ಪರ್ಪಸ್ ಏನು ಅಂತ, ಅದರ ಉದ್ದೇಶ ಏನು ಅಂತ ಇಲ್ಲಿ ಕೇಳಿರುವಂಥದ್ದು ನೂರ ಮೂವತ್ತ ಒಂದನೇದು. ನೋಡಿ, ನಾಲ್ಕು ಆಪ್ಷನ್ ಬರುತ್ತೆ. ಉತ್ತಮ ಪೌರತ್ವದ ಲಕ್ಷಣಗಳಲ್ಲಿ ಬೆಳೆಸುವುದು, ಭೂಮಿಯ ಅಧ್ಯಯನದ ಬಗ್ಗೆ ಆಸಕ್ತಿಯನ್ನು ಹೆಚ್ಚಿಸುವುದು, ವಿದ್ಯಾರ್ಥಿಗಳಲ್ಲಿ ಪೌರತ್ವದ ಪ್ರಜ್ಞೆಯನ್ನು ಬೆಳೆಸುವುದು, ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಚಿಂತನಾ ಶಕ್ತಿಯನ್ನು ಬೆಳೆಸುವುದು. It is very important. ನೋಡಿ, ನಾಲ್ಕನೇದು ಇದೆಯಲ್ಲ, ಸೊ ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಚಿಂತನೆಯನ್ನು ಮೂಡಿಸಬೇಕು, ಬೆಳೆಸಬೇಕು, ಆ ಉದ್ದೇಶಕ್ಕೋಸ್ಕರ ಇಲ್ಲಿ ಇತಿಹಾಸವನ್ನು ಬೋಧನೆ ಮಾಡೋದು ವೆರಿ ಇಂಪಾರ್ಟೆಂಟು. ಈಗ ಭೂಮಿ ಅಧ್ಯಯನದ ಬಗ್ಗೆ ಆಸಕ್ತಿಯನ್ನು ಹೆಚ್ಚಿಸೋದು ಅಂದರೆ ಅದು ಜಾಗ್ರಫಿಗೆ ಬರುತ್ತೆ, ಅದು ಅದು ಇತಿಹಾಸಕ್ಕೆ ನಾವು ಅದನ್ನು ಕ್ಲಬ್ ಮಾಡಲಿಕ್ಕಾಗಲ್ಲ. ಸೊ ನೆಕ್ಸ್ಟು ನೂರ ಮೂವತ್ತ ಎರಡನೇ ಪ್ರಶ್ನೆ, ಇತಿಹಾಸ ಶಿಕ್ಷಕನು ಮಕ್ಕಳಲ್ಲಿ ನಿರೂಪಣಾ ಶೈಲಿಯನ್ನು ಬೆಳೆಸಲು ಈ ಬೋಧನಾ ಪದ್ಧತಿಯನ್ನು ಬಳಸಬೇಕು. ನಿರೂಪಣಾ ಶೈಲಿ ಅಂತ ಆ್ಯಂಕರಿಂಗ್ ಮೆಥಡ್ ಅಂತಾರೆ ಅದನ್ನು. ಆ ನಿರೂಪಣಾ ಶೈಲಿ ಅದನ್ನು ಬೆಳೆಸಬೇಕಾದ್ರೆ ಯಾವ ಒಂದು ಬೋಧನಾ ಪದ್ಧತಿಯನ್ನು ಬಳಸಬೇಕು ಅಂತ. ಉಪನ್ಯಾಸ ಪದ್ಧತಿ, ಸಮಸ್ಯೆ ಪರಿಹಾರ ಪದ್ಧತಿ, ಮೂಲಾಧಾರ ಪದ್ಧತಿ ಮತ್ತು ಸಮೀಕ್ಷಾ ವಿಧಾನ ಅಂತಿದೆ. ಕ್ವಶನ್ ನಂಬರ್ ನೂರ ಮೂವತ್ತೆರಡು. ಇದಕ್ಕೆ ಸರಿಯಾದಂಥ ಉತ್ತರ ಬಂದು that is ನೋಡಿ ಇಲ್ಲಿ ಉಪನ್ಯಾಸ ಪದ್ಧತಿ ಅಂತಿದೆಯಲ್ಲ, ಈ ಒಂದು ಪದ್ಧತಿಯ ಸಹಾಯದಿಂದ ನಿರೂಪಣಾ ಶೈಲಿಯನ್ನು ಬೆಳೆಸಲಿಕ್ಕೆ ಒಬ್ಬ ಇತಿಹಾಸ ಶಿಕ್ಷಕನಿಗೆ ಈ ಒಂದು ಬೋಧನಾ ಪದ್ಧತಿ ಸಹಾಯ ಮಾಡುತ್ತೆ. ಅದನ್ನು ಆತ ಇಲ್ಲಿ ಬಳಸಬೇಕಾಗಿರುತ್ತೆ. ಸೊ ನೆಕ್ಸ್ಟು ನೂರ ಮೂವತ್ತೆರಡನೇ ಪ್ರಶ್ನೆ, ಈಗ ಇತಿಹಾಸ ಬೋಧಿಸುವ ಶಿಕ್ಷಕನು ಹೊಂದಿರಲೇಬೇಕಾದ ಲಕ್ಷಣ. ಈ ಒಂದು ಲಕ್ಷಣವನ್ನು ಹೊಂದಿರಲೇಬೇಕು ಒಬ್ಬ ಸೋಷಿಯಲ್ ಟೀಚರು. ಏನಪ್ಪ ಅಂದರೆ ಅದು ಸೋಷಿಯಲ್ ಸರ್ವೀಸು, ಸೊಸೈಟಿ ಜೊತೆಗೆ ಒಂದು ಒಳ್ಳೆಯ ಸಂಬಂಧ, ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಕೈಗೊಳ್ಳುವುದು, ರಾಜಕೀಯ ಭಾಷೆ ಹೊಂದಿರುವುದು. ಆಪ್ಷನ್ ತ್ರೀ ಇದೆಯಲ್ಲ, it is right answer. ಇದು ಭಾಳ ಈಸಿಯಾಗಿ ಫೈಂಡ್ ಮಾಡ್ಬೋದು. ಏಕೆಂದರೆ ಯಾವ್ದಾದ್ರು ಒಂದು ಹಳ್ಳಿಗಳು, ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಅಲ್ಲಿ ಕೆಲವೊಂದಷ್ಟು ಐತಿಹಾಸಿಕವಾಗಿ ಒಂದಷ್ಟು ದೇವಾಲಯಗಳಿರ್ತದೆ, ಕೆಲವೊಂದು ಹಿಸ್ಟಾರಿಕಲ್ಗೆ ಅಂದರೆ ಇತಿಹಾಸಕ್ಕೆ ಸಂಬಂಧಪಟ್ಟಾಗೆ ಕೆಲವೊಂದು ಸಾಕ್ಷಿಗಳಿರುತ್ತೆ ಅಲ್ಲಿ. ಹಾಗಾಗಿ ಫಸ್ಟು ಅಲ್ಲಿ ಆ ಸುತ್ತಮುತ್ತ ಕ್ಷೇತ್ರದ ಪ್ರವಾಸವನ್ನು ಕೈಗೊಂಡು ಅವನು ಸ್ಟಡಿ ಮಾಡಬೇಕಲ್ಲಿ. ಸೊ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಏನಾದರೂ ಕುರುಹುಗಳಿದೆಯಾ ಅಲ್ಲಿ, ಏನಾದ್ರು ಇತಿಹಾಸ ಇದೆಯಾ, ತುಂಬ ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಟೆಂಪಲ್ಸ್ ಇದೆಯಾ, ಅವೆಲ್ಲ ನೋಡ್ಕೊಳ್ಬೇಕು. ಅವೆಲ್ಲ ನೋಡಿಕೊಂಡು ಪ್ರಾಕ್ಟಿಕಲ್ ಆಗಿ ಮಕ್ಕಳನ್ನು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ವಿಸಿಟ್ ಮಾಡಿಸಿ ಒಂದು ದಿನದ ಭೇಟಿ ಕಾರ್ಯಕ್ರಮ ಇಟ್ಕೊಂಡು ಟೀಚ್ ಮಾಡದೇ ಆದರೆ ಸೊ ಆತನ ಒಂದು ಟೀಚಿಂಗ್ ವೇ ಇದೆಯಲ್ಲ ಅದು ಎಫೆಕ್ಟಿವ್ ಆಗುತ್ತೆ, ಮಕ್ಕಳಿಗೆ ತುಂಬ ರೀಚ್ ಆಗುತ್ತೆ ಬೇಗ. ಹಾಗಾಗಿ ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸವನ್ನು ಆತ ಕೈಗೊಳ್ಳಬೇಕಾಗುತ್ತೆ. ನೆಕ್ಸ್ಟು ಸಮಾಜ ವಿಜ್ಞಾನವನ್ನು ಬೋಧಿಸಲು ಬಳಸಲು ಬೋಧಿಸಲು ಬಳಸ್ತಕ್ಕಂಥ ಈ ಬೋಧನಾ ವಿಧಾನದಲ್ಲಿ ಸನ್ನಿವೇಶವನ್ನು ಒದಗಿಸಿಕೊಡಲಾಗುವುದು ಅಂತ ಇದೆ. ಸೊ ಯಾವ ವಿಧಾನದಲ್ಲಿ ಸಮಾಜ ವಿಜ್ಞಾನವನ್ನು ಬೋಧಿಸಲು ಬಳಸಲು ಈ ಬೋಧನಾ ವಿಧಾನದಲ್ಲಿ ಸನ್ನಿವೇಶವನ್ನು ಒದಗಿಸಲಾಗುತ್ತದೆ ಅಂತ ಇದೆ. ನೂರ ಮೂವತ್ತ್ನಾಲ್ಕನೇದಕ್ಕೆ ಯೋಜನಾ ಪದ್ಧತಿ ಅಂತ ಇದೆಯಲ್ಲ, it's A right answer. ಇಲ್ಲಿ ಪ್ಲಾನಿಂಗ್ ಮೆಥಡ್ ಇದು. ಯಾಕಂದರೆ ಒಂದು ಸನ್ನಿವೇಶವನ್ನು ಫಸ್ಟ್ ಒದಗಿಸ್ಕೊಡ್ಬೇಕು ಅಂದರೆ ಒಂದು ಯೋಜನಾ ವಿಧಾನದ ಪದ್ಧತಿಯಲ್ಲಿ ಮಾತ್ರ ಸಾಧ್ಯ ಇದೆ. ಹಾಗಾಗಿ ಯೋಜನಾ ಪದ್ಧತಿ ಇಲ್ಲಿ ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು ಇತಿಹಾಸ ಕೊಠಡಿಯ ಒಂದು ಭಾಗದಲ್ಲಿ ಈ ಕೆಳಗಿನ ಯಾವ ವಿಭಾಗವನ್ನು ಸ್ಥಾಪಿಸಬೇಕು ಅಂತ. ಯಾವ್ದಾದ್ರು ಒಂದು ಹಿಸ್ಟ್ರಿ ಕ್ಲಾಸ್ ಮಾಡಬೇಕಾದ್ರೆ ಒಂದು ರೂಮ್ ಇರುತ್ತೆ ಅಂತ ಅನ್ಕೊಳ್ಳಿ, ಅಲ್ಲಿ ಯಾವ್ದಾದ್ರು ಒಂದು ವಿಭಾಗದಲ್ಲಿ ಏನು ಸ್ಥಾಪನೆ ಮಾಡಬೇಕು ಅಂತ ಒಂದು ಏನಾದರೂ ಒಂದು ಸ್ಥಾ ಅಲ್ಲಿ ಇದನ್ನು ಸ್ಥಾಪನೆ ಮಾಡಲೇಬೇಕು ಅಂತ ಒಂದು ಕ್ವಶನ್ ಕೇಳ್ಬಿಟ್ಟಿದ್ದಾರೆ. ಅಲ್ಲಿ ಯಾವುದು ಅಂತ ಆಪ್ಷನ್ ಇದೆ, ಅದನ್ನು ನಾವು ಇಲ್ಲಿ ಓದ್ಕೊಂಡು ಫೈಂಡ್ ಮಾಡಬೇಕು ಸರಿಯಾದಂಥ ಉತ್ತರ ಯಾವುದು ಅಂತ. ಸೊ ವಸ್ತು ಸಂಗ್ರಹಾಲಯ, ಪ್ರಯೋಗಾಲಯ, ಗಣಿತದ ಕಿಟ್ಟು ಮತ್ತು ಭಾಷಾ ಉಪಕರಣಗಳು. ನೂರ ಮೂವತ್ತೈದನೇದಕ್ಕೆ ವಸ್ತು ಸಂಗ್ರಹಾಲಯ, it is very important. So history ರೂಮಲ್ಲಿ, ಹಿಸ್ಟ್ರಿ ಕ್ಲಾಸ್ ಮಾಡಬೇಕಾದಂಥ ರೂಮಲ್ಲಿ ವಸ್ತು ಸಂಗ್ರಹಾಲಯ ಅಂತಕ್ಕಂಥದ್ದು ಇರಲೇಬೇಕು. ಯಾಕಂದರೆ ಅವು ಮಕ್ಕಳಿಗೆ ಅದನ್ನು ಪ್ರಾಕ್ಟಿಕಲ್ ಆಗಿ ಅದನ್ನು ಅದನ್ನು ಇಟ್ಕೊಂಡು ಅವುಗಳ ಸಹಾಯದಿಂದ ಕ್ಲಾಸ್ ಮಾಡಿದಾಗ ಏನಾಗುತ್ತೆ, ಟೀಚಿಂಗು ಎಫೆಕ್ಟಿವ್ ಆಗುತ್ತೆ. ಹಾಗಾಗಿ ವಸ್ತು ಸಂಗ್ರಹಾಲಯ ಅಂತಕ್ಕಂಥದ್ದು ಅಲ್ಲಿ ಇರಲೇಬೇಕಾಗುತ್ತೆ. ಸೊ ನೆಕ್ಸ್ಟು ಇತಿಹಾಸ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಕಾಲಪ್ರಜ್ಞೆಯನ್ನು ಬೆಳೆಸಲು ಈ ಬೋಧನಾ ಉಪಕರಣವನ್ನು ಬಳಸಲಾಗುವುದು. ಕಾಲಪ್ರಜ್ಞೆ ಇಶ್ಯೂಗಳ ಬಗ್ಗೆ ಮಕ್ಕಳಿಗೆ ಸ್ವಲ್ಪ ರೀಚ್ ಮಾಡಿಸ್ಬೇಕು ಮೈಂಡಲ್ಲಿ ಅದನ್ನು. ಸೊ ಯಾವುದನ್ನು ಬೋಧನಾ ಉಪಕರಣವನ್ನು ಇವರು ಬಳಸ್ತಾರೆ ಅಂತ. ಕಪ್ಪು ಹಲಗೆ, ಚಿತ್ರಪಟ, ವಿಸ್ತರಣಾ ಪಟ ಮತ್ತು ಕಾಲರೇಖೆ ಅಂತಿದೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಬಂದು ನೂರ ಮೂವತ್ತಾರನೇದಕ್ಕೆ ಕಾಲರೇಖೆ. ಸೊ ಈ ಕಾಲರೇಖೆಯನ್ನು ಯೂಸ್ ಮಾಡಿಕೊಂಡ್ರೆ ಸೊ ಮಕ್ಕಳಿಗೆ ಏನಾಗುತ್ತೆ, ಈ ಕಾಲಪ್ರಜ್ಞೆ ಅಂತಕ್ಕಂಥದ್ದು ಬೆಳಿಲಿಕ್ಕೆ ಅದು ಆರಂಭ ಆಗುತ್ತೆ ಅಂತ. ಅದು ಹೇಳುತ್ತೆ ಯಾವ್ಯಾವ ಕಾಲಘಟ್ಟದಲ್ಲಿ ಏನೆಲ್ಲ ಘಟನೆಗಳು ನಡೀತು ಅಂತ. ಆ ಕಾಲರೇಖೆ ಏನು ಮಾಡುತ್ತೆ, ಒಂದೊಂದೇ ಒಂದನ್ನೇ one by one one by one ಅದನ್ನು ಇಟ್ಕೊಂಡು ಮಕ್ಕಳಿಗೆ ಟೀಚ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಮೌರ್ಯ ಸಾಮ್ರಾಜ್ಯ ಯಾವಾಗ ಆರಂಭ ಆಗುತ್ತೆ, ನೆಕ್ಸ್ಟ್ ಕುಶಾನರ ಸಾಮ್ರಾಜ್ಯ ಯಾವಾಗ ಬರುತ್ತೆ, ಅಲ್ಲಿ ಬಂದಂಥ ದೊರೆಗಳೇನು, ಇವೆಲ್ಲವನ್ನು ಕೂಡ ಕಾಲರೇಖೆಯ ಸಹಾಯದಿಂದ ಮಕ್ಕಳಿಗೆ ಬೋಧನೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಕಾಲರೇಖೆಯನ್ನು ಅವ್ರು ಯೂಸ್ ಮಾಡಬೇಕಾಗುತ್ತೆ. ನೆಕ್ಸ್ಟು, ಇತಿಹಾಸ ಬೋಧನೆ ಹೆಚ್ಚು ಪರಿಣಾಮಕಾರಿಯಾಗಿರಲು ಯಾವ ಚಟುವಟಿಕೆ ಹೆಚ್ಚು ಪ್ರಭಾವ ಬೀರುತ್ತೆ ಅಂತ. ಈ ಸಿ ಇತಿಹಾಸ ಬೋಧನೆ ಅಂತಕ್ಕಂಥದ್ದು ತುಂಬ ಎಫೆಕ್ಟಿವ್ ಆಗಬೇಕು ಅಂದರೆ ಯಾವ ಆ್ಯಕ್ಟಿವಿಟಿ ಹೆಚ್ಚು ಇನ್ಫ್ಲೂಯೆನ್ಸ್ ಮಾಡುತ್ತೆ ಅಂತ. ನಾಟಕಾಭಿನಯ, ಚರ್ಚಾ ಸ್ಪರ್ಧೆ, ರೇಡಿಯೋ ಬಳಕೆ, ಕಪ್ಪು ಹೊಲಗೆ ಬಳಕೆ ಅಂತಿದೆ. ನೂರ ಮೂವತ್ತೇಳನೇದಕ್ಕೆ is nothing but ನಾಟಕ ಅಭಿನಯ. ಸೊ ಇಲ್ಲಿ ಇತಿಹಾಸ ಬೋಧನೆಗೆ ಹೆಚ್ಚು ಪರಿಣಾಮಕಾರಿಯಾಗಿ ಯಾವ ಚಟುವಟಿಕೆ ಪ್ರಭಾವ ಬೀರುತ್ತೆ ಅಂದರೆ it is very importantly ನಾಟಕ ಅಭಿನಯ ಅಂತ. ಈಗ ಯಾವುದೇ ಒಂದು ನಮ್ಮ ದೇಶಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಸಂಗೊಳ್ಳಿ ರಾಯಣ್ಣನ ಕತೆ ತಗೊಳ್ಳಿ, ಅಥವಾ ಮಹಾತ್ಮ ಗಾಂಧಿ ಯಾವ್ದಾರ ಒಂದು ಸ್ಟೋರಿನ ತಗೊಳ್ಳಿ, ಕಿತ್ತೂರು ರಾಣಿ ಚೆನ್ನಮ್ಮನ ತಗೊಳ್ಳಿ, ಪಾಠ ಮಾಡಲಿಕ್ಕಿಂತ ಆ ಒಂದು ವಸ್ತು ವಿಷಯವನ್ನು ಇಟ್ಕೊಂಡು ಒಂದು ಕಂಟೆಂಟನ್ನು ಇಟ್ಕೊಂಡು ಅದನ್ನು ನಾಟಕದ ರೂಪದಲ್ಲಿ ಅಭಿನಯ ಮಾಡಿ ತೋರಿಸಿದಾಗ ಏನಾಗುತ್ತೆ, ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಪಾತ್ರಗಳು ಆಕೆಯ ಸೇವೆ, ತ್ಯಾಗ ಮತ್ತು ಬಲಿದಾನ ಅಂತಕ್ಕಂಥದ್ದು ಪ್ರತಿಯೊಬ್ಬ ವಿದ್ಯಾರ್ಥಿ ಅದನ್ನು I think feel ಮಾಡ್ತಾನೆ, ಅದನ್ನು ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ತಾನೆ. ನಿಜವಾಗ್ಲೂ ಲಕ್ಷ್ಮೀಬಾಯಿ ಅಥವಾ ಸಿಪಾಯಿ ದಂಗೆ ನಡೆದಿತ್ತ ಅಥವಾ ಇನ್ನೊಂದು ಘಟನೆ ನಡೆದಿತ್ತ ಅಂತಕ್ಕಂಥದ್ದನ್ನು ಆ ನಾಟಕ ನೋಡಿಕೊಂಡು ಆ ವಿದ್ಯಾರ್ಥಿ ಏನಾಗ್ತಾನೆ, ಅವನು ಇಮ್ಯಾಜಿನ್ ಮಾಡ್ಕೋತಾನೆ, ಹಿಂಗಾಗಿರ್ಬೋದು, ಹಿಂಗೆ ನಡೆದಿರ್ಬೋದು ಅಂತ ಹಿಸ್ಟ್ರಿಯಲ್ಲಿ. ಹಾಗಾಗಿ ತುಂಬ ಪ್ರಭಾವ ಬೀರ್ತಕ್ಕಂಥ ಚಟುವಟಿಕೆ ಯಾವುದಪ್ಪ ಅಂದರೆ ಇತಿಹಾಸ ಬೋಧನೆಯಲ್ಲಿ ಅದು ಪರಿಣಾಮಕಾರಿಯಾಗಲಿಕ್ಕೆ ನಾಟಕ ಅಭಿನಯ. ಅಲ್ಲಿ ಪ್ರತಿಯೊಂದು ಪಾತ್ರವರ್ಗಗಳು ಕೂಡ ತುಂಬ ಪರಿಣಾಮ ಬೀಳುತ್ತೆ ಮಕ್ಕಳಿಗೆ, ನೋಡ್ತಕ್ಕಂಥ ಮಕ್ಕಳಿಗೆ ಅದನ್ನು, ಆಯಿತಾ. ಹಾಗಾಗಿ ನಾಟಕಾಭಿನಯ ಇದಕ್ಕೆ ಸರಿಯಾದಂಥ ಉತ್ತರ. ನೆಕ್ಸ್ಟು ಕ್ವಶನ್ ನಂಬರ್ ನೂರ ಮೂವತ್ತೆಂಟು, ಇತಿಹಾಸ ಶಿಕ್ಷಕನು ತನ್ನ ವೃತ್ತಿ ಬೆಳವಣಿಗೆಗಾಗಿ ಈ ಕೆಳಗಿನ ಯಾವ ಕ್ರಮವನ್ನು ಕೈಗೊಳ್ಳಬೇಕು ಅಂತ. ತನ್ನ ವೃತ್ತಿ ಬೆಳವಣಿಗೆಗಾಗಿ ಒಬ್ಬ ಇತಿಹಾಸ ಶಿಕ್ಷಕ as a social science teacher ಯಾವ ಕ್ರಮವನ್ನು ಕೈಗೊಳ್ಳಬೇಕು ಅಂತ. ಹೆಚ್ಚು ಹೆಚ್ಚು ಪುಸ್ತಕವನ್ನು ಅಧ್ಯಯನ ಮಾಡಬೇಕು, ಪ್ರಯೋಗಾಲಯದಲ್ಲಿ ಹೆಚ್ಚು ಕಾಲ ಕಳಿಬೇಕು, ಕ್ಷೇತ್ರ ಪ್ರವಾಸವನ್ನು ಕೈಗೊಳ್ಳಬೇಕು, ಸಂಘ ಸಂಸ್ಥೆಗಳ ಸದಸ್ಯನಾಗಬೇಕು ಅಂತ. ನೂರ ಮೂವತ್ತೆಂಟನೇದಕ್ಕೆ ಭಾಳ ಈಸಿಯಾಗಿ ಹೇಳ್ಬೋದು. ಮೇಯ್ನ್ ಬಂದ್ಬಿಟ್ಟು ಕ್ಷೇತ್ರ ಪ್ರವಾಸ. ಇತಿಹಾಸ ಅಂದರೆ it's like ಒಂಥರ ಟೂರ್ ಇದ್ದಂಗೆ. ಅಲ್ಲಿ ಪ್ರತಿಯೊಂದು ಸ್ಥಳಗಳಿಗೂ, ಪ್ರೇಕ್ಷಣೀಯ ಸ್ಥಳಗಳಿಗೆ, ಐತಿಹಾಸಿಕ ಸ್ಥಳಗಳಿಗೆ ಭೇಟಿ ನೀಡಿ ಅವುಗಳ ಇತಿಹಾಸವನ್ನು ತಿಳ್ಕೊಳ್ಬೇಕು, ಕಲೆ ಹಾಕಬೇಕು. ಅದು ಒಂಥರ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸು. ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗ್ಬಿಟ್ಟು ಹಿಸ್ಟ್ರಿ ಟೀಚರು ಅದೇ ರೀತಿಯಲ್ಲಿ ಅವರಿಗೆ ಟೀಚಿಂಗನ್ನು ಅಲ್ಲಿ ಒಂದು ಗೈಡ್ ಮಾಡಬೇಕಾಗುತ್ತೆ. ಆವಾಗ ಮಾತ್ರ ಆ ಪರಿಣಾಮಕಾರಿಯಾಗಿ ಮಕ್ಕಳಿಗೆ ಆ ಇನ್ಫಾರ್ಮೇಷನ್ ತಲುಪುತ್ತೆ. ಹಾಗಾಗಿ ಇತಿಹಾಸ ಶಿಕ್ಷಕ ಕ್ಷೇತ್ರ ಪ್ರವಾಸವನ್ನು ಹಂಡ್ರೆಡ್ ಪರ್ಸೆಂಟ್ ಕೈಗೊಳ್ಳಬೇಕಾಗತ್ತ. ಸೊ ನೆಕ್ಸ್ಟು, ನೂರ ಮೂವತ್ತೊಂಬತ್ತನೇ ಪ್ರಶ್ನೆ ಈಗ, ವಿದ್ಯಾರ್ಥಿಯು ಸಮುದ್ರಗುಪ್ತನ ಸಾಧನೆಯನ್ನು ವಿವರಿಸುವನು, ಇದು ಇತಿಹಾಸದ ಯಾವ ಉದ್ದೇಶಕ್ಕೆ ಸಂಬಂಧಪಟ್ಟಿದೆ? ಸಮುದ್ರಗುಪ್ತನ ಸಾಧನೆಯನ್ನು ಒಬ್ಬ ವಿದ್ಯಾರ್ಥಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾನೆ ಅಂದರೆ ನೂರ ಮೂವತ್ತೊಂಬತ್ತನೇ ಪ್ರಶ್ನೆಗೆ ತಿಳುವಳಿಕೆ ಅಂತ. ಸೊ ಅವನಿಗೆ ಸಮುದ್ರಗುಪ್ತನ ಬಗ್ಗೆ ಆತನ ಸಾಧನೆ ಬಗ್ಗೆ ಗೊತ್ತಿರೋದ್ರಿಂದ, ತಿಳ್ಕೊಂಡು ತಿಳ್ಕೊಂಡಿರೋದ್ರಿಂದ ಭಾಳ ಈಸಿಯಾಗಿ ಅವನು ಆತನ ಸಾಧನೆಯನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾನೆ. ಹಾಗಾಗಿ ತಿಳುವಳಿಕೆ ಅಂತಕ್ಕಂಥ ಆಪ್ಷನ್ ಏನು ಬರುತ್ತೆ ಅದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು, ಇತಿಹಾಸ ಬೋಧನಾ ವಿಧಾನಗಳಲ್ಲಿ ಒಂದಾದ ಯೋಜನಾ ವಿಧಾನ ಈ ತತ್ವಕ್ಕೆ ಬದ್ಧವಾಗಿದೆ. ಯೋಜನಾ ವಿಧಾನ ಯಾವ ತತ್ವಕ್ಕೆ ಬದ್ಧವಾಗಿದೆ ಅಂತ. ಮಾಡಿ ಕಲಿ, ಜೀವಿಸುತ್ತಾ ಕಲಿ ಅಂತ ಇದೆ. ಮಹಾನ್ ಪುರುಷ ಸಿದ್ಧಾಂತದ ತತ್ವ, ಹೋಲಿಕಾ ತತ್ವ, ಅಣುವಿನಷ್ಟು ಪಠ್ಯಾಂಶಗಳನ್ನು ಬ್ರಹ್ಮಾಂಡದಷ್ಟು ವಿಸ್ತರಿಸುವ ತತ್ವ ಅಂತಿದೆ. ನೂರ ನಲವತ್ತೆಂಟಕ್ಕೆ ಸರಿಯಾದಂಥ ಉತ್ತರ ಮಾಡಿ ಕಲಿ ಜೀವಿಸುತ್ತಾ ಕಲಿ ತತ್ವ ಅಂತ. ಮಾಡಿ ಕಲಿ ಜೀವಿಸುತ್ತಾ ಕಲಿ ತತ್ವ ಇದಕ್ಕೆ ರೈಟ್ ಆನ್ಸರ್ ಬಂದು ಯೋಜನಾ ವಿಧಾನಕ್ಕೆ ಈ ಈ ತತ್ವ ಬದ್ಧವಾಗಿದೆ ಅಂತ. ಅಲ್ಲಿ ಏನು ಮಾಡ್ತೀವಿ, ಯಾವ ಥರ ಪ್ಲ್ಯಾನ್ ಮಾಡಬೇಕು, ಯಾವ ಥರ ಎಕ್ಸಿಕ್ಯೂಟ್ ಮಾಡಬೇಕು ಅದನ್ನು, ಸೊ ಏನೇನನ್ನು ಅದಕ್ಕೆ ಆ್ಯಡಪ್ ಮಾಡಬೇಕು, ಇವೆಲ್ಲ I think ಪರಿಣಾಮಕಾರಿ ಮಾಡೋದು ಅಂದರೆ ಯಾವುದಪ್ಪ ಅಂದರೆ ಯೋಜನಾ ವಿಧಾನದಲ್ಲಿ. ಹಾಗಾಗಿ ಈ ವಿಧಾನ is like ಅದೊಂಥರ ಮಕ್ಕಳಿಗೆ ಮಾಡಿ ಕಲಿ ಮತ್ತು ಜೀವಿಸುತ್ತಾ ಕಲಿ ತತ್ವ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಮೇಲೆ ಅದು ಬಿಲ್ಡ್ ಆಗಿರುತ್ತೆ ಅದು. ಹಾಗಾಗಿ option one so right answer. ನೂರ ನಲವತ್ತ ಒಂದನೇ ಪ್ರಶ್ನೆ ಈಗ, ಇತಿಹಾಸ ಶಿಕ್ಷಕರಾಗಿ ನೀವು ಅಶೋಕ ಸಾಮ್ರಾಟನ ತಂದೆ ಯಾರು ಎಂಬ ಪ್ರಶ್ನೆ ಕೇಳುವುದರ ಮೂಲಕ ಈ ಕೆಳಗಿನ ಯಾವ ಉದ್ದೇಶವನ್ನು ಈಡೇರಿಸುವಿರಿ ಅಂತ. ನೋಡಿ, ನೂರ ನಲವತ್ತೊಂದಕ್ಕೆ ಅನ್ವಯ, ಕೌಶಲ, ಜ್ಞಾನ ಮತ್ತು ತಿಳುವಳಿಕೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಜ್ಞಾನ, ನಾಲೆಡ್ಜ್ ಯಾಕಪ್ಪ ಅಂದರೆ ಇತಿಹಾಸ ಶಿಕ್ಷಕರಾಗಿ ಅಶೋಕ ಸಾಮ್ರಾಟನ ತಂದೆ ಯಾರು ಎಂಬ ಪ್ರಶ್ನೆ, ಏಕೆಂದರೆ ಅಶೋಕನ ತಂದೆ ಯಾರು ಅಂತ ಕ್ವಶನ್ ಮಾಡ್ತೀವಿ ಅಂದರೆ ಅದು ವಿದ್ಯಾರ್ಥಿಗಳಿಗೆ ಯಾರು ಅಂತ ಜ್ಞಾನ ಇರಬೇಕು, ನಾಲೆಡ್ಜ್ ಇರಬೇಕು, ಅವ್ನಿಗೆ ಗೊತ್ತಿರಬೇಕು, ಅದು ಅದು ಗೊತ್ತಿದ್ರೆ ಮಾತ್ರ ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಇಲ್ಲಿ ಜ್ಞಾನ ಅಂತಕ್ಕಂಥದ್ದು ಉತ್ತರ ಸರಿಯಾಗುತ್ತೆ ಇದಕ್ಕೆ. ಸೊ ನೂರ ನಲವತ್ತ ಎರಡನೇ ಪ್ರಶ್ನೆ ಈಗ, ಸ್ಥಳೀಯ ಇತಿಹಾಸ, ಲೋಕಲ್ ಹಿಸ್ಟ್ರಿ, ಸ್ಥಳೀಯ ಇತಿಹಾಸ ಬೋಧನೆಯಲ್ಲಿ ಯಶಸ್ವಿಯಾಗಲು ಶಿಕ್ಷಕನು ಯಾವ ಚಟುವಟಿಕೆ ಚಟುವಟಿಕೆಯನ್ನೇ ಕೈಗೊಳ್ಳಬೇಕು? ಅಂದರೆ ಲೋಕಲಲ್ಲಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆಯನ್ನು ಅಧ್ಯಯನ ಮಾಡಬೇಕು ಅವನು. ಆವಾಗ ಮಾತ್ರ ಅದು ಈ ಲೋಕಲ್ ಹಿಸ್ಟ್ರಿ ಅಂತಕ್ಕಂಥದ್ದು ಭಾಳ ಪರಿಣಾಮಕಾರಿಯಾಗಿ ಮಕ್ಕಳಿಗೆ ರೀಚ್ ಆಗೋದು, ಅದರ ಒಂದು ಇತಿಹಾಸ ಮತ್ತು ಅದರ ವಿಚಾರಗಳು. ಹಾಗಾಗಿ ಸ್ಥಳೀಯ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆ ಅಧ್ಯಯನ ಅಂತಿದೆಯಲ್ಲ, ಇದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು ನೂರ ನಲವತ್ತ ಮೂರನೇ ಪ್ರಶ್ನೆ ನೋಡೋಣ ಈಗ, ಇತಿಹಾಸ ಶಿಕ್ಷಕರಾದ ನಿಮಗೆ ಈ ಕೆಳಗಿನ ಯಾವ ವಿಷಯ ಇತಿಹಾಸ ಬೋಧನೆಗೆ ಸಹಕಾರಿಯಾಗುತ್ತೆ ಅಂತ. ಇತಿಹಾಸ ಶಿಕ್ಷಕರಾದ ನಿಮಗೆ ಈ ಕೆಳಗಿನ ಯಾವ ವಿಷಯ ಇತಿಹಾಸ ಬೋಧನೆಗೆ ಸಹಕಾರಿಯಾಗಿದೆ ಅಂದರೆ is nothing but one and only ಸಾಹಿತ್ಯ. ಏಕೆಂದರೆ ಲಿಟ್ರೇಚರ್ಗೂ ಇಷ್ಟಿಗೂ ಈ ಸಾಹಿತ್ಯ ಮತ್ತು ಇತಿಹಾಸ ಅಂತಕ್ಕಂಥದ್ದು ಒಂದೇ ನಾಣ್ಯದ ಎರಡು ಮುಖ ಅಂತ ಹೇಳ್ತಾರೆ ಇಲ್ಲಿ. ಹಾಗಾಗಿ ತುಂಬ ಉಪಯೋಗ ಇದೆ ಇದು. ಯಾಕೆಂದರೆ ಸಾಹಿತ್ಯ ಅಂತಕ್ಕಂಥದ್ದು ಇತಿಹಾಸದ ಜೊತೆಗೆ ಅವಿನಾಭಾವ ಸಂಬಂಧವನ್ನು ಹೊಂದಿರುತ್ತೆ. ಈಗ ಅದೆಷ್ಟೋ ಕವಿಗಳು ಅಥವಾ ಎಷ್ಟೋ ಕವಿಗಳಿಗೆ ಆಶ್ರಯವನ್ನು ಕೊಟ್ಟಿದ್ದು ದೊಡ್ಡ ದೊಡ್ಡ ಸಾಮ್ರಾಜ್ಯಗಳ ಚಕ್ರವರ್ತಿಗಳು. ಈಗ ನೋಡಿ, ಈಗ ಈಗ ಕುಶಾನರ ಸಾಮ್ರಾಜ್ಯದಲ್ಲಿ I think Kanishka ಅಂತಕ್ಕಂಥವನು ಅಶ್ವಘೋಷ, ವಸುಮಿತ್ರ, ಸಂಘರ್ಷ ಇವರಿಗೆಲ್ಲ ಅವನು ಆಶ್ರಯವನ್ನು ಕೊಟ್ಟಿರ್ತಾನೆ. ಅವರೆಲ್ಲ ಕೊಟ್ಟಿರೋದ್ರಿಂದಾನೇ ತಮ್ಮ ಸಾಹಿತ್ಯದ ಅಭಿರುಚಿಯನ್ನು ಜಗತ್ತಿನಾದ್ಯಂತ ಅಥವಾ ದೇಶದೆಲ್ಲೆಡೆ ಅವರು ಬರಲಿಕ್ಕೆ ಅನುಕೂಲ ಆಗುತ್ತೆ, ಅವೆಲ್ಲವನ್ನು ಓದಲಿಕ್ಕೆ ಅದು ಅನುಕೂಲ ಆಗುತ್ತೆ. ಹಾಗಾಗಿ ಸಾಹಿತ್ಯ ಮತ್ತು ಇತಿಹಾಸ ಅಂತಕ್ಕಂಥದ್ದು ಒಂದೇ ನಾಣ್ಯದ ಎರಡು ಮುಖಗಳಾಗಿ ಇತಿಹಾಸದಲ್ಲಿ ಈಗಲೂ ಕೂಡ ಅದು ಉಳ್ಕೊಂಡಿರುವಂಥದ್ದು. ನೆಕ್ಸ್ಟು ನೂರ ನಲವತ್ತ ನಾಲ್ಕನೇ ಪ್ರಶ್ನೆ, ಇತಿಹಾಸ ಪಠ್ಯವಸ್ತುವಿನ ಗುಣಲಕ್ಷಣಗಳಲ್ಲಿ ಒಂದಾಗಿದೆ. ಸೊ ಯಾವುದು ಇದು? ವ್ಯಾವಹಾರಿಕ ಜ್ಞಾನ ಬೆಳೆಸುವುದು, ಸಂವಹನ ಕೌಶಲ ಬೆಳೆಸುವುದು, ವೈಜ್ಞಾನಿಕ ಮನೋಭಾವ ಬೆಳೆಸುವುದು, ಅಂತಾರಾಷ್ಟ್ರೀಯ ತಿಳುವಳಿಕೆಯನ್ನು ಮೂಡಿಸುವುದು. ನೂರ ನಲವತ್ನಾಲ್ಕನೇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಸೊ ಅಂತಾರಾಷ್ಟ್ರೀಯ ತಿಳುವಳಿಕೆಯನ್ನು ಮೂಡಿಸುವುದು. ಇತಿಹಾಸ ಪಠ್ಯ ವಸ್ತುವಿನ ಗುಣಲಕ್ಷಣಗಳಲ್ಲಿ ಅಂತಾರಾಷ್ಟ್ರೀಯ ತಿಳುವಳಿಕೆಯನ್ನು ಮೂಡಿಸುವುದು ಅಂತಕ್ಕಂಥದ್ದು ಇದು ಒಂದು ಲಕ್ಷಣವಾಗಿದೆ. ಸೊ ನೆಕ್ಸ್ಟು, ಇತಿಹಾಸ ಶಿಕ್ಷಕನು ತರಗತಿಯಲ್ಲಿ ಭೂಪಟವನ್ನು ಬಳಸುವುದರ ಮೂಲಕ, ಒಬ್ಬ ಹಿಸ್ಟ್ರಿ ಟೀಚರ್ ಏನು ಮಾಡ್ತಾನೆ, ಸೋಷಿಯಲ್ ಸೈನ್ಸ್ ಟೀಚರು ಕ್ಲಾಸ್ ರೂಮಲ್ಲಿ ಒಂದು ಭೂಪಟವನ್ನು ಬಳಸ್ತಾನೆ ಅವನು. ಅದರ ಮುಖಾಂತರ ವಿದ್ಯಾರ್ಥಿಗಳಿಗೆ ಯಾವ ಸಾಮರ್ಥ್ಯವನ್ನು ಬೆಳೆಸ್ತಾನೆ ಅಂತ ಆತ. ನೋಡಿ, ನಾಲ್ಕು ಕೊಟ್ಟಿದ್ದಾರೆ ಇಲ್ಲಿ. ಒಂದು ಭಾಷಾ ಸಾಮರ್ಥ್ಯ, ಓದುಗಾರಿಕೆ ಸಾಮರ್ಥ್ಯ, ಸ್ಥಳ ಪ್ರಜ್ಞೆ ಸಾಮರ್ಥ್ಯ, ಕಾಲಪ್ರಜ್ಞೆ ಸಾಮರ್ಥ್ಯ. ಇದೇನು ನಿಮಗೆ ಡೀಪಾಗಿ ಓದ್ಕೊಳ್ಳೋಂಗಿಲ್ಲ, ಪ್ರಶ್ನೆ ಅರ್ಥ ಮಾಡ್ಕೊಬಿಟ್ರೆ ಉತ್ತರನೂ ಕೂಡ ಭಾಳ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. Is I think ಮೂರನೇ ಆಪ್ಷನ್ ಇದೆ ನೋಡಿ, ಸ್ಥಳ ಪ್ರಜ್ಞೆ. ಇದು ಮೇಯ್ನು. ಈ ಭೂಪಟವನ್ನು ತೋರಿಸೋ ಉದ್ದೇಶ ಏನು ಅಂದರೆ ಯಾವ ಪ್ಲೇಸು ಎಲ್ಲಿದೆ ಲೊಕೇಟ್ ಮಾಡಿ ಅಂತ, ಅದನ್ನು ತೋರಿಸಿ ಅಂತ. ಅದಕ್ಕೋಸ್ಕರನೇ ಭೂಪಟವನ್ನು ಯೂಸ್ ಮಾಡಿಕೊಂಡು ಇಲ್ಲಿ ಒಬ್ಬ ಸೋಷಿಯಲ್ ಸೈನ್ಸ್ ಟೀಚರು ಅಲ್ಲಿ ತನ್ನ ಬೋಧನೆಯನ್ನು ಮಾಡುವಂಥದ್ದು. ಸ್ಥಳ ಪ್ರಜ್ಞೆಯ ಸಾಮರ್ಥ್ಯವನ್ನು ಮೂಡಿಸ್ಲಿಕ್ಕೆ ಇಲ್ಲಿ ಭೂಪಟವನ್ನು ಯೂಸ್ ಮಾಡ್ತಾನೆ ಅಂತ. ನೆಕ್ಸ್ಟು ನೂರ ನಲವತ್ತಾರನೇ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಬೋಧನೆಯ ನಂತರ ಯಶಸ್ವಿಯಾಗಿ ಮೌಲ್ಯಮಾಪನ ಮಾಡಲು ಯಾವ ಬೋಧನಾ ಉಪಕರಣ ಬಳಸುವಿರಿ ಅಂತ. ನೋಡಿ, ಒಂದು ಮೌರ್ಯ ಸಾಮ್ರಾಜ್ಯವನ್ನು ಪಾಠವನ್ನು ನಾವು ಪರಿಣಾಮಕಾರಿಯಾಗಿ ಪಾಠ ಮಾಡಾಕ್ಬಿಟ್ಟಿದೆ. ಈಗೇನು ಮಾಡಬೇಕು, ಆ ಪಾಠದ ಬಗ್ಗೆ ಮಕ್ಕಳಿಗೆ ಇವ್ಯಾಲ್ಯೂಯೇಷನ್ ಮಾಡಬೇಕು ನಾವು. ಅದು ಮಾಡ್ಬೇಕಾದ್ರೆ ಯಾವ ಒಂದು ಬೋಧನಾ ಉಪಕರಣವನ್ನು ಬಳಸ್ತೀವಿ ಅಂತ. ಸ್ವತಂತ್ರ ಪೂರ್ವ ಭಾರತದ ಭೂಪಟ, ಭಾರತದ ಭೂಪಟ, ಕರ್ನಾಟಕದ ಭೂಪಟ ಮತ್ತು ಗ್ಲೋಬ್ ಅಂತ ಇದೆ. ನೂರ ನಲವತ್ತಾರನೇದಕ್ಕೆ ಮೊದಲನೇ ಆಪ್ಷನ್ ಇದೆ ನೋಡಿ ಇಲ್ಲಿ, ಸ್ವತಂತ್ರ ಪೂರ್ವ ಭಾರತದ ಬಾವುಟ. ಅವಾಗೆಲ್ಲ I think ನಿಮಗೆ ಆಫ್ಟರ್ ಫ್ರೀಡಮ್ ಬಾವುಟಗಳು ಭೂಪಟಗಳು ಯಾವುದೂ ಇರಲಿಲ್ಲ. ಅಂದರೆ ಸ್ವತಂತ್ರ ಪೂರ್ವ ಬಾವುಟಗಳೇ ಇದ್ದಿದ್ದು. ಕುಶಾನರು, ಮೌರ್ಯ, ರಾಷ್ಟ್ರಕೂಟರು, ಚಾಲುಕ್ಯರು ಅಥವಾ ಬಾದಾಮಿ ಚಾಲುಕ್ಯರು, ಯಾವುದೇ ಡೈನಾಸ್ಟಿ ತಗೊಂಡ್ರು ಅವೆಲ್ಲವೂ ಕೂಡ ಸ್ವತಂತ್ರ ಪೂರ್ವ ಬಾ ಭಾರತದ ಬಾವು ಭೂಪಟಗಳೇ ಇದ್ದಿದ್ದು. ಹಾಗಾಗಿ ಅದನ್ನು ಯೂಸ್ ಮಾಡಿಕೊಂಡು ಈ ಮೌರ್ಯ ಸಾಮ್ರಾಜ್ಯದ ಪಾಠ ಆದ ನಂತರದಲ್ಲಿ ಮಕ್ಕಳಿಗೆ ಕೆಲವೊಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಆ ಸ್ವತಂತ್ರ ಪೂರ್ವ ಭೂಪಟವನ್ನು ಯೂಶಲಿ ಟೀಚರ್ಸ್ ಅದನ್ನು ಯೂಸ್ ಮಾಡಲೇಬೇಕಾಗತ್ತೆ. ಸೊ ಆಪ್ಷನ್ ಒನ್ ಇದಕ್ಕೆ right answer. Next question number ನೂರ ನಲವತ್ತೇಳು, ಇತಿಹಾಸ ಶಿಕ್ಷಕರಾಗಿ ನೀವು ವಿದ್ಯಾರ್ಥಿಗಳನ್ನು ಈ ಕೆಳಗಿನ ಯಾವ ಸ್ಥಳಕ್ಕೆ ಪ್ರವಾಸ ಕರೆದುಕೊಂಡು ಹೋಗಲು ಬಯಸುತ್ತೀರಿ? ಯಾವ ಸ್ಥಳ? ಐತಿಹಾಸಿಕ ಹಿನ್ನೆಲೆ ಹಿನ್ನೆಲೆಯಲ್ಲಿ ಹೊಂದಿರತಕ್ಕಂಥ ಸ್ಥಳಕ್ಕೆ ಕರ್ಕೊಂಡು ಹೋಗಬೇಕು ಹೊರತು ಮೋಜಿ ಮಜಾ ಮೋಜು ಮಸ್ತಿ ಮಜಾ ಮಾಡ್ತಕ್ಕಂಥ ಪ್ಲೇಸಸ್ಗೆ ಯಾವುದೇ ಕಾರಣಕ್ಕೂ ಕರ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇದು ಹಿಸ್ಟ್ರಿ ಹಿಸ್ಟ್ರಿ ಟ್ರಿಪ್, ಅದು ಒನ್ ಡೇ ಟ್ರಿಪ್ ಆಗಲಿ ಟೂರ್ ಆಗಲಿ, ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥ ಕೆಲವೊಂದು ಐತಿಹಾಸಿಕ ಸ್ಥಳಗಳಿಗೆ ಮಾತ್ರ ಕರ್ಕೊಂಡು ಹೋಗಲಿಕ್ಕೆ ಸಾಧ್ಯ. ಅದರಲ್ಲಿ ಭಾಳ ಈಸಿಯಾಗಿ ಹೇಳ್ಬೋದು ಹಂಪಿ. ಸೊ ಹಂಪಿ ಅಂತಕ್ಕಂಥದ್ದು ಇಲ್ಲಿ ಒಬ್ಬ ಇತಿಹಾಸ ಶಿಕ್ಷಕ ಅಂತಕ್ಕಂಥವನು ಈ ಒಂದು ಸ್ಥಳಕ್ಕೆ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಆತ ಸಿದ್ಧನಾಗಬೇಕಾಗತ್ತೆ. ನೆಕ್ಸ್ಟು, ವಿದ್ಯಾರ್ಥಿಗಳ ಅನ್ವಯ ಸಾಮರ್ಥ್ಯವನ್ನು ಪರೀಕ್ಷಿಸಲು ಈ ಕೆಳಗಿನ ಯಾವ ಪ್ರಶ್ನೆ ಸಹಾಯಕವಾಗುತ್ತೆ ಅಂತ. ಅನ್ವಯ, ಅಡಾಪ್ಟೇಷನ್ ಅಂತ ನೋಡಿ, ಯಾವ ಪ್ರಶ್ನೆ? ಕಳಿಂಗ ಮಹಾಯುದ್ಧದ ಮಹಾಯುದ್ಧ ಯಾರ ಯಾರ ಮಧ್ಯೆ ನಡೆಯಿತು? ಕಳಿಂಗ ಮಹಾಯುದ್ಧದ ಪರಿಣಾಮ ವಿಶ್ಲೇಷಿಸಿ. ಕಳಿಂಗ ಮಹಾಯುದ್ಧದ ಬಗ್ಗೆ ವಿವರಿಸಿ. ಕಳಿಂಗ ಮಹಾಯುದ್ಧ ಎಷ್ಟರಲ್ಲಿ ನಡೆಯಿತು ಅಂತ ಇದೆ. ನೂರ ನಲವತ್ತೆಂಟಕ್ಕೆ ಕಳಿಂಗ ಮಹಾಯುದ್ಧದ ಪರಿಣಾಮವನ್ನು ವಿಶ್ಲೇಷಿಸಿ. ಯಾಕೆ ಪ್ರಶ್ನೆಯನ್ನು ಕೇಳ್ತಾರೆ ಅಂದರೆ, ಅಲ್ಲಿ ಏನು ಬದಲಾವಣೆ ಆಯಿತು ಧನಾತ್ಮಕವಾಗಿ ಅಂತಕ್ಕಂಥ ಕೆಲವೊಂದು ಅಂಶಗಳನ್ನು ಒಬ್ಬ ವಿದ್ಯಾರ್ಥಿ ಕೂಡ ಅವನು ಅನ್ವಯ ಮಾಡ್ಕೊಳ್ಬೇಕು ಅಂತ. ಅದರ ಒಂದು ಹಿನ್ನೆಲೆಯಲ್ಲಿ ಆ ಕಳಿಂಗ ಮಹಾಯುದ್ಧದ ಪರಿಣಾಮವನ್ನು ವಿಶ್ಲೇಷಿಸಿ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳೋದು. ಅದನ್ನು ಕೇಳಿದ್ರೆ ಮಾತ್ರ ವಿದ್ಯಾರ್ಥಿಗಳ ಅನ್ವಯ ಸಾಮರ್ಥ್ಯ ಅಂತಕ್ಕಂಥದ್ದು ಪರೀಕ್ಷೆ ಮಾಡಲಿಕ್ಕೆ ನಮಗೆ ಸಹಕಾರಿಯಾಗುತ್ತೆ ಅಂತ ಒಂದು ಪ್ರಶ್ನೆ ಆಯಿತಾ. ಸೊ ನೆಕ್ಸ್ಟು, ಸಮಾಜ ವಿಜ್ಞಾನ ತರಗತಿಯಲ್ಲಿ ನಡೆಯುವ ಮೌಲ್ಯಮಾಪನವು ಹೀಗಿರಬೇಕು ಅಂತ. ಒಂದು ಸೋಷಿಯಲ್ ಸೈನ್ಸ್ ಕ್ಲಾಸ್ ರೂಮಲ್ಲಿ ಇವ್ಯಾಲ್ಯೂಯೇಷನ್ ಅಂತಕ್ಕಂಥದ್ದು ಈ ಥರ ಇರಬೇಕು ಅಂತ. ನೋಡಿ, ನಾಲ್ಕು ಆಪ್ಷನ್ ಇದೆ. We will see a four option of this question. ವಿಷಯಾಧಾರಿತವಾಗಿರಬೇಕು, ಸ್ಮರಣೆ ಆಧಾರಿತವಾಗಿರಬೇಕು, ಮಾಹಿತಿ ಆಧಾರವಾಗಿರಬೇಕು, ಸಾಮರ್ಥ್ಯ ಆಧಾರಿತವಾಗಿರಬೇಕು ಅಂತ ಇದೆ. ರೈಟ್ ಆನ್ಸರ್ it ಸಾಮರ್ಥ್ಯ ಆಧಾರಿತವಾಗಿರಬೇಕು. ಈ ಸಾಮರ್ಥ್ಯ ಆಧಾರಿತವಾಗಿದ್ದರೆ ಮಾತ್ರ ಅದು ಎಫೆಕ್ಟಿವ್ ಇವ್ಯಾಲ್ಯೂಯೇಷನ್ ಆಗಿ ಕ್ಲಾಸ್ ರೂಮಲ್ಲಿ ಅದು ಮನ್ನಣೆಯನ್ನು ಪಡ್ಕೊಳ್ಳುತ್ತೆ. ಇಲ್ಲ ಅಂದರೆ I think ಅದು ಪರಿಣಾಮಕಾರಿಯಾಗಲಿಕ್ಕೆ ಸಾಧ್ಯ ಆಗಲ್ಲ. ಸೊ ನೆಕ್ಸ್ಟು, ಸೊ ಎರಡು ಸಾವಿರದ ಹದಿನಾಲ್ಕರ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯ ಕೊನೆಯ ಪ್ರಶ್ನೆ ಇದು. ಸಮಾಜ ವಿಜ್ಞಾನ ಪೇಪರ್ ಟೂನ ಕಡೆಯ ಪ್ರಶ್ನೆ ಇದು. ಹಾಗೆಯೇ ಈ ವಿಡಿಯೋ ಸೆಷನ್ನ ಕಡೆಯ ಪ್ರಶ್ನೆ ಕೂಡ ಇದು. ಸಮಾಜ ವಿಜ್ಞಾನ ಮೌಲ್ಯಮಾಪನದಲ್ಲಿ ಅಂಕಗಳ ಬದಲಿಗೆ ಶ್ರೇಣಿ ವ್ಯವಸ್ಥೆಯನ್ನು ಜಾರಿಗೆ ತಂದ ವಿನೂತನ ಕಾರ್ಯಕ್ರಮ ಅಂತ. ಭಾಳ ಈಸಿ ಇದೆ. ಸಮಾಜ ವಿಜ್ಞಾನ ಮೌಲ್ಯಮಾಪನದಲ್ಲಿ ಅಂಕಗಳ ಬದಲಿಗೆ ಗ್ರೇಡ್ ಸಿಸ್ಟಮ್ ಅಂತ. ಮುಂಚೆ ಎಲ್ಲ ಮಾರ್ಕ್ಸ್ ಕೊಡ್ತಾ ಇದ್ರು, ಇವಾಗೆಲ್ಲ ಗ್ರೇಡ್ ಸಿಸ್ಟಮ್ ಬಂದ್ಬಿಟ್ಟಿದೆ. ಶ್ರೇಣಿ ವ್ಯವಸ್ಥೆಯನ್ನು ಜಾರಿಗೆ ತಂದ ವಿನೂತನ ಕಾರ್ಯಕ್ರಮ ಯಾವುದು ಅಂತ. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ, ಚೈತನ್ಯ ಪದ್ಧತಿ, ತ್ರೈಮಾಸಿಕ ಪದ್ಧತಿ, ಸೆಮಿಸ್ಟರ್ ಪದ್ಧತಿ ಅಂತ. ಸೆಮಿಸ್ಟರ್ ಪದ್ಧತಿ ಅಂತ ಇದೆಯಲ್ಲ, last option, it's a right answer ಇದಕ್ಕೆ. ಸೊ ಮುಂಚೆ ಎಲ್ಲ ನಿಮಗೆ ಸೆಮಿಸ್ಟರ್ ಪದ್ಧತಿ ಇರಲಿಲ್ಲ, ಬಟ್ ಇವಾಗೆಲ್ಲ ಇದು I think develop ಮಾಡಿರುವಂಥದ್ದು. ಸೊ ಸೆಮಿಸ್ಟರ್ ಪದ್ಧತಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಸೊ.